ಟೇಸ್ಟ್ ಮಾಡಿ ಸರ್, ಹೇಳ್ತೀನಿ, ಟೇಸ್ಟ್ ಮಾಡಿ.
ಏನಿದೆ ಸರ್? ದೇವ್ರ ಹೆಸರು ಹೇಳ್ಕೊಂಡು ತಿಂತಿದ್ದೀನಿ ಸರ್.
ಹೇಗಿದೆ ಸರ್?
ಸರ್ ಯಾವುದೋ ಒಳ್ಳೆ ಕ್ಯಾಂಡಿನೋ ಇಲ್ಲ ತುಂಬ ಒಂಥರ ಸಿಹಿಯಾದ ಪದಾರ್ಥ ಬಾಯಲ್ಲಿ ಇಟ್ಕೊಂಡಂಗೆ ಅನಿಸ್ತಾ ಇದೆ ಸರ್.
ಸರ್ ಇದೇ ಸ್ಟೀವಿಯಾ, ಸ್ಟೀವಿಯಾ ಅಂತ ಹೇಳದ್ನಲ್ಲ, ಇದೇ ಸ್ಟೀವಿಯಾ.
ಹಾಂ, ವಾವ್. ಹ್ಞೂ ಹ್ಞೂ
ಇದು ತೊಳಿ, ಇದು ಎಲೆ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಸರ್, ಎಲ್ಲ ಸೊಪ್ಪು ಸದೆ ತಿನ್ನಿಸ್ತಾ ಇದ್ದಾರೆ ನನಗೆ ಇವತ್ತು ನೀವು.
ತಿನ್ನಿ ಸರ್, ತಿನ್ನಿ.
ವಾವ್ ಸರ್, ಒಳ್ಳೆ ಇದು ಹೆಂಗಾಗ್ತಿದೆ ನನಗೆ ಅಂದ್ರೆ, ಒಂದು ವಿಕ್ಸ್ ಚಾಕ್ಲೇಟ್ನ ಬಾಯಲ್ಲಿ ಇಟ್ಬಿಟ್ಟು ನಾವು ಚಿಕ್ಕ ವಯಸ್ಸಲ್ಲಿ ಬೇಗ ತಿನ್ನಬೇಕು ಅಂತ ಕಚ್ಬಿಡ್ತಾ ಇದ್ದೋ.
ಹಾಂ, ಹೌದು
ಅಂದರೆ ನಿಧಾನಕ್ಕೆ ಸರ್ಸಿದ್ರೆ ಅದ್ರ ಫ್ಲೇವರ್ ಅಷ್ಟಿರಲ್ಲ, ಕಚ್ಚಿದ ತಕ್ಷಣ ದಿಢೀರಂತ ಒಂದು ವಿಕ್ಸ್ ಫ್ಲೇವರ್.
ಹೌದು ಸರ್. ಈಗ ಇನ್ನೊಂದು ಮಿರಾಕಲ್ ಹೇಳ್ತೀನಿ.
ಹಾಂ,
ಇದು ಬೆಟ್ಟದ ನೆಲ್ಲಿ ಗಿಡ ಸರ್. ಇದು ನನಗೆ ಇದ್ರ ಮೇಲೆ ಒಂಥರ ಅಟ್ಯಾಚ್ಮೆಂಟ್ ಜಾಸ್ತಿ.
ಓಕೆ,
ಇದು ಸಣ್ಣ ಸೊಸಿ ಇದ್ದಾಗ ಇದ್ರ ಪಕ್ಕದಲ್ಲಿ ನಾವು ಆವಾಗ ದನಗಳನ್ನೆಲ್ಲ ಕಟ್ಟಿದ್ವಿ.
ಹಾಂ,
ಇದು ಅದು ಕೊಟ್ಟಿಗೆ ಮನೆ ಅದು ಆ್ಯಕ್ಚುಲಿ.
ಓಕೆ,
ಅದು ಕಟ್ಟೋ ಟೈಮಲ್ಲಿ ಇದು ಗಿಡನ ಮುರಿದಾಕ್ಬಿಟ್ರು ಸರ್.
ಹಾಂ,
ಅದು ಮುರಿದೋದ್ಮೇಲೆ ಮತ್ತೆ ಅದು ಚಿಗುರ ಹೊಡೆದು ಮತ್ತೆ ಬೃಹದಾಕಾರವಾಗಿ ಮರ ಆಗಿ ಬೆಳೀತು, ಮತ್ತೆ ಬೆಳೀತು.
ಮತ್ತೆ ಓಕೆ
ಇದು 2 ವರ್ಷಕ್ಕೆ ಒಂದ್ಸತಿ ಮಾತ್ರ ಕಾಯಿ ಬಿಡುತ್ತೆ.
ಓಕೆ,
ಇದ್ರದ್ದು ಕಾಯಿ ಬಂದು ನಿಮಗೆ ಬೆಟ್ಟದ ಈ ಸೈಜ್ ಬರುತ್ತಲ್ಲ, ಆ ಥರ ಬರಲ್ಲ, ಇದು ಚಿಕ್ಕದಾಗಿ ಬರುತ್ತೆ.
ಹಾಂ, ಮತ್ತೆ ಓಕೆ,
ಹಾಗಂತ ಹೇಳಿ ಕಿರ್ನಲ್ಲಿ ಅದು ಬರುತ್ತಲ್ಲ ಆ ಥರ ಅಲ್ಲ, ಇದು ಹಸಿರು ಕಲರ್ ಇರುತ್ತೆ ಸರ್ ಕಾಯಿದು, ಗ್ರೀನ್ ಕಲರ್ ಬರುತ್ತೆ.
ಅದು ಅಲ್ಲ. ಹಾಂ,
ಇದು ಒಂದೇ ಒಂದು ಚೂರು ತಿಂದ್ಬಿಟ್ರೆ ಬಾಯೆಲ್ಲ ಫುಲ್ಲು ಒಂಥರ ಸಖತ್ತು ಒಂಥರ ಕೂಲ್ ಅನ್ಸ್ಬಿಡುತ್ತೆ.
ಓಕೆ,
ಇದಾದಮೇಲೆ ಇದು ನೋಡ್ಬೋದು ನೀವು, ಇಲ್ಲೆಲ್ಲ ಕುಯ್ಸಿದ್ದೀವಿ.
ಹೌದು,
ಅದನ್ನು ನಾವು ಕುಯ್ಸಿದ್ದಲ್ಲ, ನಮ್ಮ ತಂದೆಯವರು ಕುಯ್ಸಿದ್ದು.
ಹಾಂ,
ಕಾರಣ ಏನಂದರೆ ಈ ಕಡೆ ಲೈನ್ ಇದೆ, ಲೈನಿಗೆ ಟಚ್ ಆಗ್ತಾಯಿತ್ತು, ಮತ್ತು ಆ ಕಡೆ ನಮ್ಮ ಮನೆ ಮೇಲ್ ತನಕ ಕೊಂಬೆ ಹೊರ್ಟೋಗ್ಬಿಟ್ಟಿತ್ತು.
ಓಕೆ, ಮೇಲ್ಗಡೆ, ಹಾಂ,
ಸೊ ಹಾಗಾಗಿ ಕುಯ್ಸಿದ್ರು.
ಓಕೆ,
ನನಗೆ ತುಂಬ ನೋವಾಗ್ಬಿಡ್ತು, ಇದನ್ನು ಕುಯ್ಸ್ಬಿಟ್ರಲ್ಲ ಅಂತ ಸಖತ್ತು ನೋವಾಯಿತು.
ಕುಯ್ಸಿದಾಗ, ಹಾಂ,
ಇದು ಕುಯ್ಸಿದ್ದು ಬೇಜಾರಿಗೆ ನಾನು ಇನ್ನೊಂದು ಬೆಟ್ಟದ ಮೇಲೆ ತೊಗೊಂಬಂದು ಹಾಕಿದೆ, ಹೋಗ್ಬಿಡತ್ತೆ ಅಂತ.
ಹಾಕಿದ್ರಿ ಹೋಗ್ಬಿಡುತ್ತೆ ಅಂತ. ಹಾಂ
ನನಗೆ ಇದ್ರ ಮೇಲೆ ಒಂದು ಅಫೆಕ್ಷನ್ ಇದೆ ಸರ್. ಅದೇ ಇದು ಅದಾಗದೇ ಒಂಥರ ಇದು ಏನು ಪಾಠ ಹೇಳ್ಕೊಡುತ್ತೆ ಅಂದರೆ, ನೀನು 1000 ಸತಿ ಕೆಳಗೆ ಬಿದ್ರೂ ಮತ್ತೆ ನೀನು ಎದ್ದು ಬರಬೇಕು ಅಂತ.
ಹಾಂ ಹಾಂ ಅಂತ.
ಅದನ್ನು ಈ ಪಾಠ ನೋಡಿ ಮತ್ತೆ ಹೆಂಗೆ ಎದ್ದು ಬಂದಿದೆ ಅಂತ ಅದ್ರ ಪಾಠನ ನಾವು ಕಲ್ತ್ಕೊಬೇಕು ಸರ್.
ಹೌದು
ಅದು ಗಿಡದ ಹತ್ರ
ಹೌದು ಸರ್, ನೂರಾರು ಜನಕ್ಕೆ ಪಾಠ ಮಾಡ್ತೀರಾ ನೀವು, ನಿಮಗೆ ಒಂದು ಗಿಡ ಪಾಠ ಮಾಡ್ತಾ ಇದೆ ಖಂಡಿತ.
ಪಾಠ ಮಾಡ್ತಾ ಇದೆ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್.
ಇದೇ ಅಲ್ಲ ಸರ್ ಪ್ರಕೃತಿಯಲ್ಲಿ ಒಂದು.
ನಾನು ನೂರಾರು ಜನ ಸಾವಿರಾರು ಜನ ವಿದ್ಯಾರ್ಥಿನಿಯರಿಗೆ ನಾನು ಪಾಠ ಮಾಡ್ತಿರ್ಬೋದು, ಆದರೆ ನಾನು ಅವರಿಂದನೂ ಕಲ್ತಿರೋದು ತುಂಬ ಇದೆ.
ಹೌದು ಹೌದು, ಖಂಡಿತ.
ಸ್ಟೂಡೆಂಟ್ಸಿಂದ ನಾನು ತುಂಬ ತುಂಬ ಕಲ್ತಿದ್ದೀನಿ.
ಹಾಂ,
ಪ್ರತಿದಿನ ನಾನು ಕಲಿತಾನೇ ಇರ್ತೀನಿ.
ಹೌದು
ಹಾಗೆ ನೇಚರು ಕೂಡ ನನಗೆ ಪ್ರತಿದಿನ ಪ್ರತಿ ಕ್ಷಣನೂ ಕಲಿಸ್ತಾನೇ ಇದೆ ಹೊಸ ಹೊಸ ವಿಚಾರಗಳನ್ನು.
ಹೌದು ಸರ್, ಯಾರಿಗೆ ಈ ಕಲಿಯೋ ಅಂತ ಮನ್ಸಿರ್ತಲ್ಲ ಸರ್, ಅವರೇ ಆ್ಯಕ್ಚುಲಿ ಈ ಥರ ಮಾತಾಡೋದು.
ಹಾಂ, ಹೌದೌದೌದು
ಎಲ್ಲ ಕಲ್ತ್ಬಿಟ್ಟಿದ್ದೀನಿ ಅನ್ನೋರು ಯಾವತ್ತೂ ಈ ಥರ ಮಾತಾಡಲ್ಲ ಸರ್.
ಹೌದು. ನನಗೆ ಇದನ್ನು ಬೇಜಾರಾದಾಗ, ನನಗೇನಾನ ತುಂಬ ನೋವಾದಾಗ ನಾನು ಈ ಮರನ ನೆನೆಸ್ಕೋತೀನಿ.
ಹಾಂ, ಓಕೆ,
ಕಾರಣ ಏನಂದರೆ ಎಷ್ಟೇ ಇದಾದ್ರೂ ಮತ್ತೆ ನಾವು ಮತ್ತೆ ಎದ್ದೇಳಬೇಕು.
ಮತ್ತೆ ಎದ್ದೊಳ್ಬೇಕು ಅಂತ. ಹೌದು,
ನೋಡಿ ಹಾಗೆ ಎದ್ದೇಳ್ತಾ ಇದೆ ಇದು.
ಓಕೆ,
ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ಸಕ್ಕದ ಬಂದಿದೆ. ಹೌದು. ಅಯ್ಯ ನಿಜವಾಗ್ಲೂ ಇಲ್ಲಿ ನೋಡಿ, ಕಟ್ ಮಾಡಿದ ಜಾಗದಲ್ಲಿ ಒಳ್ಳೆ ಅಲ್ಲಿ ಹಿಂದೆ ಯಾರೋ ಒಂದು ರೆಂಬೆ ಇಟ್ಟಿದ್ದಾರೇನೋ ಅಂತ ಅನ್ಸುತ್ತೆ ಈ ಕಡೆಯಿಂದ ನೋಡಿದ್ರೆ.
ಹಾಂ, ಹೌದು ಹೌದು ಹೌದು.
ಬಟ್ ಅದೇ ನಾವು ಈ ಕಡೆಯಿಂದ ನೋಡಿದ್ರೆ ಇಲ್ಲ, ಇದರದೇ ಒಂದು ಚಿಗುರು ಬಂದು ಬೆಳೆದಿದೆ ಅಂತ.
ಹಾಗೂ ಇಲ್ಲಿ ಕುಯ್ದಿದ್ದಕ್ಕೆ COC ಎಲ್ಲ ಮಾಡಬೇಕಾಗಿತ್ತು, ಏನೂ ಮಾಡಲಿಲ್ಲ.
ಹಾ ಹೌದು,
ಎಲ್ಲಿ ಗಿಡ ಹಾಳಾಗ್ಬಿಡುತ್ತೋ ಅಂತ ನನಗೆ ಇದಾಗ್ಬಿಟ್ಟಿತ್ತು.
ಮಾಡಲಿಲ್ಲ. ಹಾ
ಸದ್ಯ ಅದು ಮತ್ತೆ ಬಂತು, ನನಗೆ ಒಂಥರ ಖುಷಿ, ಚೆನ್ನಾಗಿ ಬಂತಲ್ಲ ಅಂತ.
ಹೌದು. ಇಲ್ಲ ಸರ್, ಅದು ನಿಮ್ಮ ಒಳ್ಳೆ ಮನಸ್ಸಿಗೆ ಗಿಡ ಕೂಡ ಸ್ಪಂದಿಸ್ತಾ ಇದೆ ಖಂಡಿತ.
ಹಾಂ, ಸ್ಪಂದಿಸ್ತಾ ಇದೆ ಸರ್. ಹೌದು ಸರ್, ಹೌದು ಸರ್. ಅದು ಕಾಫಿ ಗಿಡ
ಓಕೆ,
ಇದು, ಅದೇನೋ ವೆರೈಟಿ.
ಇನ್ನು ನೆಕ್ಸ್ಟು ಕಾಫಿ ಸೊಪ್ಪು ತಗೊಳೋದು ಬೇಡ ಮನೆಗೆ ಅಂತ ನೀವು.
ನಾನು ಹಾಂ, ಕಾಫಿ ಬೀಜನೂ ಬೇಡ, ಟೀ ಕೂಡ ಹಾಕಿದ್ದೀನಿ, ಟೀ ಸೊಪ್ಪು ಹಾಕಿದ್ದೀನಿ, ಕಾಫಿನೂ ಇದೆ, ಅದನ್ನೂ ನಾವು ಕೊಳ್ಳಬಾರ್ದು.
ಹಾಂ, ಓ ಟೀ ಸೊಪ್ಪು ಹಾಕಿದ್ದೀರಾ? ಓಕೆ. ಹಾಂ, ಖಂಡಿತ ಸರ್, ಇದು ಒಳ್ಳೆ ನಿಜವಾಗ್ಲೂ ಸರ್. ಇಲ್ಲಿ ಬಂದು ನಾನು ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀನಿಲ್ಲ ಗೊತ್ತಿಲ್ಲ, ಒಂದು ಪಾಠ ಮಾತ್ರ ಕಲಿತಾ ಇದ್ದೀನಿ.
ಹಾಂ ಹಾಂ,
ಈ ಏನೊಂದು ನಾವು ಹೊರಗಡೆಯಿಂದ ತರಬಾರ್ದು ಅಂತ ನಾವು ಬೇರೆ ಯಾವ ಥರ ಹೇಳ್ತೀವಿ ಅದೇ ಥರ ಮನೆಗೆ ಬಳಕೆಗೂ ಕೂಡ ಈ ಒಂದು ನಿಮ್ದೊಂದು ಚಿಕ್ಕದು ಈಗ ಒಂದು 5 ಕುಂಟೆ ಇರಬೇಕು ಅಂದ್ಕೊತೀನಿ ಸರ್.
ಹೌದು.
ಇದು ನಿಮಗೆ ಇಷ್ಟೊತ್ತು ತೋರಿಸಿದ ಜಾಗ ನಿಜವಲ್ಲ, ಅದರಲ್ಲಿ ಪ್ರತಿ ಒಂದೊಂದು ಮನೆಗೆ ಏನೇನು ಬೇಕೋ ಅದು ಇದೆ.
ಹ್ಞೂ, ಅಷ್ಟೇ ಸರ್, ಅಷ್ಟೇ. ಹೌದು, ಎಲ್ಲ ಇದೆ.
ಪ್ಲಸ್ ನಿಮ್ಗೇನಾದ್ರು ಹುಷಾರ್ ತಪ್ಪರು ಯಾರಿಗಾರು ಹುಳ ಕಚ್ಚಿದ್ರೆ ಅದಕ್ಕೊಂದು ಔಷಧಿ ಗಿಡ ಇದೆ.
ಹೌದು
ನಿಜವಲ್ಲೂ ತುಂಬಾ ಖುಷಿ ಆಗ್ತಾ ಇದೆ ಸರ್.
ಸರ್, ಬನ್ನಿ. ಅದೇ ನಾನು ನೆಕ್ಸ್ಟು ಅದೇ ಹೇಳದ್ನಲ್ಲ, ಅದೇ ಕಾನ್ಸೆಪ್ಟಲ್ಲಿ ನನಗೆ ಈಗ ನೆಕ್ಸ್ಟ್ ಏನಂದರೆ ಈ ಶುಗರ್ನ ಬಳಕೆನ ಝೀರೋ ಮಾಡಬೇಕು ಅಂತ ಒಂದು ಐಡಿಯಾ ಇದೆ.
ಹ್ಞೂ ಓಕೆ,
ಸೊ ಅದಕ್ಕೋಸ್ಕರ ನಾನೊಂದು ಗಿಡ ಹಾಕಿದ್ದೀನಿ, ಸ್ಟೀವಿಯಾ ಅಂತ, ಝೀರೋ ಮಾಡಲಿಕ್ಕೆ ಅಂತ.
ಶುಗರ್ ಬಳಕೆನ ಝೀರೋ ಮಾಡಲಿಕ್ಕೆ. ಹಾಂ ಹಾಂ
ಸ್ಟೀವಿಯಾ ಎಲೆಗಳು ಅದು ನಮಗೆ ಶುಗರ್ ಸ್ವೀಟ್ನೆಸ್ ಇರುತ್ತದು, ಅದನ್ನು ನಾವು ಬಳಸೋದ್ರಿಂದ ನಮಗೆ ಶುಗರ್ನ ನಾವು ನಿಲ್ಲಿಸ್ಬೋದು.
ಓಕೆ ಸರ್, ಏನು ಎಲೆಗಳು ಮತ್ತೆ ಹೇಳಿ?
ಸ್ಟೀವಿಯಾ ಅಂತ, ಸ್ಟೀವಿಯಾ ಅಂತ ಹೇಳಿ ಗಿಡ ಅದು.
ಸ್ಟೀವಿಯಾ ಅಂತ. ಓಕೆ. ಹಾಂ
ಅದರ ಎಲೆಗಳನ್ನು ನಾವು ಒಣಗಿಸ್ಬಿಟ್ಟು ನಾವು ಶುಗರ್ ಬದಲಾಗಿ ಶುಗರ್ಗೆ ಪರ್ಯಾಯವಾಗಿ ಅದನ್ನು ಬಳಸ್ಬೋದು.
ಓಕೆ, ಕಾಫಿ ಟೀ ಎಲ್ಲದರಲ್ಲೂ.
ಕಾಫಿ, ಟೀ ಎಲ್ಲದಕ್ಕೂ ಬಳಸ್ಬೋದು.
ಓಕೆ,
ಸ್ವೀಟ್ ಏನಾರ ಮಾಡಲಿಕ್ಕೆ ಬೆಲ್ಲನ ಬಳಸ್ಬೋದು.
ಬಳಸ್ಬೋದು.
ಇದನ್ನು ನಾವು ಕಾಫಿ ಟೀ ಜಾಸ್ತಿ ನಾವು ದಿನನಿತ್ಯ ಏನು ಮಾಡ್ತೀವಿ ಅಂದರೆ ಶುಗರ್ನ ಹೆವಿಯಾಗಿ ಬಳಸ್ತೀವಿ.
ಹೌದು, ಕಾಫಿ ಟೀಗೇನೆ
ಶುಗರಿಂದ ನಮಗೆ ಸುಮಾರು ಥರದ ಪ್ರಾಬ್ಲಮ್ಸ್ಗಳು ಬರುತ್ತೆ,
ಖಂಡಿತ ಬರ್ತಾ ಇದೆ.
ಸುಮಾರು ಹೇಳ್ತಾನೂ ಇರ್ತಾರೆ.
ಹ್ಞೂ
ಸೊ ಅದಕ್ಕೋಸ್ಕರ ನಾನು ಅದನ್ನು ಬೆಳೆಸ್ತಾ ಇದ್ದೀನಿ.
ಹ್ಞೂ
ಬನ್ನಿ ಅದನ್ನು ತೋರಿಸ್ತೀನಿ
ಸರ್, ಇದು ಯಾವ ಗಿಡ ಇದು?
ಸರ್. ಸೀತಾಫಲನೇ ಪ್ರೂನಿಂಗ್ ಮಾಡಿದ್ದೀನಿ.
ಹಾಂ ಓಕೆ.
ತುಂಬ ಒಂಥರ ಅದಕ್ಕೇನೋ ಒಂಥರ ಗುಗ್ಗೆ ಗುಗ್ಗೆ ಥರ ಬಂದ್ಬಿಟ್ಟಿತ್ತು.
ಹಾಂ
ಪ್ರೂನಿಂಗ್ ಮಾಡಿ ಎಲ್ಲ COC ಮಾಡಿದ್ದೀನಿ. ನೋಡಿ, ಹೊಸ್ದಾಗೆ ಚಿಗುರು ಬರ್ತಾ ಇದೆ
ಓಕೆ ಸರ್, COC ಅಂದರೆ ಏನು ಆ್ಯಕ್ಚುಲಿ?
ಸರ್. ಅದೊಂದು ಈ ವೈರಸ್ ಅಟ್ಯಾಕ್ ಆಗಬಾರ್ದು ಅಂತ ಹೇಳಿಬಿಟ್ಟು ಸುಣ್ಣದ ಜೊತೆಗೆ ಅದನ್ನು ಎರಡೂ ಮಿಕ್ಸ್ ಮಾಡಿ ಇದನ್ನು ಬಳಿತೀವಿ ನಾವು ಇಲ್ಲಿಗೆ.
ಹಾಂ ಓಕೆ, ಎಲ್ಲಿ ನೀವು ಕಟ್ ಮಾಡ್ತೀರಾ ಅಲ್ಲಿ?
ಆವಾಗ ಇದಕ್ಕೆ ಕಟ್ ಮಾಡ್ತೀವಿ ಅಲ್ಲಿಗೆ.
ಓಕೆ
ಅದನ್ನು ಮಾಡೋದ್ರಿಂದ ನಮಗೆ ಇಲ್ಲಿ ವೈರಸ್ ಅಟ್ಯಾಕ್ ಆಗಲ್ಲ.
ಓಕೆ.
ಯಾವ್ದಾರು ಇಲ್ಲ ಅಂದರೆ ಹುಳಗಳೇನಾರ ಕೊರೆದ್ಬಿಟ್ಟು ಅದು ಗಿಡದ ಒಳಗಡೆ ಹೋಗಿ ಗಿಡನ ಹಾಳು ಮಾಡುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ.
ಹಾಂ, ಹಾಳು ಮಾಡುತ್ತೆ. ಓಕೆ,
ಇವಾಗ ಇಲ್ಲಿ ನಾನು ಕುಯ್ದಿರೋದು ಶೇಪು ನೋಡ್ಬೋದು ನೀವು, ಹಿಂಗೆ ಕ್ರಾಸಾಗೆ.
ಹೌದು, ಒಂಥರ 45 ಡಿಗ್ರಿ.
ಹಾಂ, ಏನಕ್ಕೆ ಅಂದರೆ ಈಗ ಮಳೆ ನೀರು ಬೀಳುತ್ತಲ್ಲ ಸರ್, ಬಿದ್ದಿದ್ದು ಹಾಗೆ ಕೆಳಗಡೆ ಜಾರಿ ಹೋಗಬೇಕು, ಅಲ್ಲಿ ಕೂರಬಾರ್ದು ಮಳೆ ನೀರು.
ಹೌದು ಹೌದು, ಕೆಳಗೆ ಹೋಗಬೇಕು. ಹೌದು. ಓಕೆ
ಕೂರ್ತು ಅಂದ್ರೂ ಆವಾಗ್ಲೂ ಹುಳಗಳು ಸರ್.
ಸರ್, ಇದನ್ನು ನೀವು ಏನರಲ್ಲಿ ಕೊಯ್ತೀರಾ
ಅದೇ ಹೇಳದ್ನಲ್ಲ, ಗರಗಸದಲ್ಲಿ ಕುಯ್ತೀವಿ.
ನೋಡ್ಬೋದಾ?
ಹಾಂ ಸರ್, ತೋರಿಸ್ತೀನಿ.
ತಗೊಳ್ಳಿ
ಹೋಗ ಸರ್, ಇದೆ ಇದು ಸುನಯ ಅಂತ ಹೇಳಿಬಿಟ್ಟು ಇದು ಆ್ಯಕ್ಸು ನೋಡಿ, ಈ ಥರ ಬರುತ್ತೆ.
ಇಲ್ಲಿ ಅಂತ ನೋಡ್ಬೋದಾ? ಹಾಂ, ಓಕೆ
ತುಂಬ ಶಾರ್ಪ್ ಎಡ್ಜ್ ಇರುತ್ತೆ ಇದು.
ಓಕೆ ಓಕೆ.
ಸುಮಾರು ಸತಿ ನನ್ನ ಕೈಗೆ ಗಾಯ ಮಾಡ್ಕೊಂಡಿದ್ದೀನಿ, ಆಗಿದೆ ಸರ್, ಹುಷಾರು.
ಗಾಯ ಆಗಿದ್ದಾವು ರೀ ಸರ್? ಸಿಕ್ಕಾಪಟ್ಟೆ ಶಾರ್ಪ್ ಇದೆ.
ಹೌದು, ಕೈಗೆ ಕಾಲಿಗೆ ಎಲ್ಲ ಸಖತ್ ಹೇಟ್ ಬಿದ್ದಿದೆ ಇದರಲ್ಲಿ.
ಹಾಂ, ಓಕೆ,
ಇದರಲ್ಲಿ ಸುಮ್ಮನೆ ಈಗ ಅಂತ ಇದ್ರೆ ಸಾಕು ಸರ್, ಫುಲ್ಲು ನೀಟಾಗಿ ಹೊಟ್ಟೋಗ್ಬಿಡುತ್ತೆ.
ಈಸಿಯಾಗಿ ಕಟ್ ಆಗಿಬಿಡುತ್ತೆ.
ಒಣಗೋಗಿರೋವಂಥ ಸೀಬೆ ಕಡ್ಡಿ ಕೂಡ ನಾವು ಈಸಿಯಾಗಿ ಇದರಲ್ಲಿ ಕಟ್ ಮಾಡ್ಬೋದು.
ಹಾಂ, ವಾವ್.
ತುಮಕೂರಿನಲ್ಲಿ ರೈತರ ಮನೆ ಅಂತ ಒಂದಿದೆ ಸರ್, ಅಲ್ಲಿ ನಾನು ತೊಗೊಂಬಂದಿದ್ದು.
ಹಾಂ, ಓಕೆ.
ಅವರು ನಮಗೆ ತುಂಬ ಚೆನ್ನಾಗಿ ಗೊತ್ತವರು.
ಹಾಂ,
ಸೊ ಅವ್ರ ಹತ್ರ ನಾನು ತೊಗೊಂಬಂದಿದ್ದು.
ಸೊ ಈ ಥರ ಟೂಲ್ಸ್ ಎಲ್ಲ ಬೇಕಿದ್ರೆ ಇಲ್ಲಿ ಹತ್ರದವರು ಅಲ್ಲಿ ಹೋಗ್ಬೋದು.
ಹಾಂ, ಅಲ್ಲಿ ರೈತರ ಮನೆಗೆ ಹೋಗ್ತೀನಿ ನಾನು.
ಓಕೆ.
ಅವ್ರದ್ದು ನಮ್ಮ ನಿಯರ್ ಇಲ್ಲೆಲ್ಲ ಓಪನ್ ಆಗಿದೆ. ಬಟ್ ತುಮಕೂರಿಗೆ ನಾನು ಡೈಲಿ ಕಾಲೇಜಿಗೆ ಹೋಗ್ತಿರ್ತೀನಲ್ಲ, ಸೊ ಅಲ್ಲಿ ನಾನು ಅವ್ರ ಹತ್ರ ತೊಗೊಂಡು ಬಂದೆ.
ಹಾಂ, ಓಕೆ, ತರ್ತೀರಾ?
ಏನಾರ ಬೇಕಂದ್ರೆ ತೊಗೊಂಬರ್ತೀನಿ. ರೈತರ ಮನೆ ಅಂತಲೇ ಹೆಸರು, ಅವ್ರ ಹತ್ರ ತೊಗೊಂಬಂದಿರೋದು
ಓಕೆ ಕೊಡಿ ಸರ್. ಏನಾಯ್ತು ಸರ್ ಇದು ಕಾಸ್ಟು?
ಸರ್. 1200 ಏನೋ ಕೊಟ್ಟು ತೊಗೊಂಬಂದಿದ್ದು. ಆಲ್ರೆಡಿ ಒಂದು 2 ವರ್ಷ ಆಗ್ತಾ ಬಂತು ಇದನ್ನು ತೊಗೊಂಬಂದು.
ಓಕೆ ಸರ್, ಇದು ಮೋಸ್ಟ್ಲಿ ಮೇಡ್ ಇನ್ ಕೊರಿಯಾ ಇರಬೇಕು ಅನ್ಸುತ್ತಲ್ಲ ಸರ್?
ಹಾಂ ಸರ್, ಕೊರಿಯಂದೇ ಸರ್.
ನನ್ನ ಹತ್ರನೂ ಸೇಮ್ ಇದೇ ಬ್ರ್ಯಾಂಡದ್ದು ನಾನು ಪ್ರೂನರ್ ಇಟ್ಕೊಂಡಿದ್ದೀನಿ.
ಓಕೆ ಓಕೆ ಸರ್.
ನನ್ನ ಹತ್ರ ಸ್ವಲ್ಪ ಸೀಬೆ ಗಿಡ ಜಾಸ್ತಿ ಇದೆ.
ಹಾಂ ಹಾಂ ಹಾಂ
ಸೊ ನಾನು ಅದಕ್ಕೆ ಇದೇ ಬ್ರ್ಯಾಂಡ್ದು ಪ್ರೂನರ್. ನನಗೆ ಆ್ಯಕ್ಚುಲಿ ಇದು ಬ್ರ್ಯಾಂಡ್ ಗೊತ್ತಿರಲಿಲ್ಲ.
ಓಕೆ,
ಆ ಪ್ರೂನರ್ ಏನಕ್ಕೆ ತೊಗೊಂಡೆ ಅಂದರೆ ನಮ್ಮ ಏರಿಯಾದಲ್ಲಿ ಅದರದ್ದು ಸ್ಪೇರ್ ಪಾರ್ಟ್ಸ್ ಜಾಸ್ತಿ ಸಿಕ್ಕುತ್ತೆ.
ತಗೊಳಗಿಟ್ಬಿಡೋದು. ಓಕೆ, ಹಾಂ,
ಬ್ಲೇಡ್ ಕಟ್ಟಾಯಿತು, ಸ್ಪ್ರಿಂಗ್ ಕಟ್ಟಾಯಿತು ಅಂತ.
ಓಕೆ
ಬಟ್ ಸ್ವಲ್ಪ ಕಾಸ್ಟ್ಲಿ ಆದರೂ ತುಂಬ ಚೆನ್ನಾಗಿದೆ.
ಓಕೆ ಸರ್, ಚೆನ್ನಾಗಿದೆ ಸರ್ ಅದು. ನನಗೂ ತುಂಬ ಇದಾಗುತ್ತೆ ಸರ್.
ಹೌದು, ಕ್ವಾಲಿಟಿ ವೈಸ್.
ಅದೇ ನಾನು ನಿಮ್ಗೆ ಹೇಳಿದ್ನಲ್ಲ, ಹೈಬಿಸ್ಕಸ್ಸು ಗ್ರಾಫ್ಟ್ ಮಾಡಿದ್ದೆ ಅಂತ, ಅದೇ ಇದು ಸರ್.
ಓಕೆ. ಓ, ಇದು ನೀವೇ ಗ್ರಾಫ್ಟ್ ಮಾಡಿರೋದಾ?
ಇದು ಒಂದು ನಾನೇ ಗ್ರಾಫ್ಟ್ ಮಾಡಿರೋದು. ಇಲ್ಲಿ ಕಾಣುತ್ತೆ ನೋಡಿ, ಗ್ರಾಫ್ಟ್ ಮಾಡಿರೋದು ನಿಮಗೆ ದಾಸವಾಳ.
ಹೌದು. ಓಕೆ, ಇಲ್ಲಿ ಒಂದು ಗ್ರಾಫ್ಟ್ ಮಾಡಿದ್ದೀರಾ?
ಹಾಂ ಸರ್, ಇದು ಒಂದು ಈ ಥರ ಫ್ಲವರ್ ಈ ಥರ ಬರುತ್ತೆ ಇದರಲ್ಲಿ.
ಹೌದು, ಒಂದು ಪಿಂಕ್ ಇದೆ, ಲೈಟ್ ಪಿಂಕು.
ಹಾಂ, ಪಿಂಕ್ ಇದೆ ಇದರಲ್ಲಿ. ಈಗ ಫ್ಲವರ್ ಕಿತ್ಬಿಟ್ಟಿದ್ದಾರೆ, ಬಟ್ ನಿಮಗೆ ಇದು ಮೊಗ್ಗು ನೋಡ್ಬೋದು, ಸ್ವಲ್ಪ ಡಿಫ್ರೆಂಟಾಗಿ ಬಂದಿದೆ ನೋಡಿ.
ಫ್ಲವರ್ ಇಲ್ಲ, ಡಿಫ್ರೆಂಟ್ ಇದೆ. ಹೌದು.
ಆ ಮೊಗ್ಗಿಗೂ ಈ ಮೊಗ್ಗು ಸರ್, ಇದು ರೆಡ್ ಬರುತ್ತೆ, ಒಂದು ರೆಡ್ಡು.
ಇದು ಯಾವ ಕಲರ್ ಸರ್ ಇದು? ಓಕೆ, ಒಂದು ಪಿಂಕು, ಒಂದು ರೆಡ್. ಹಾಂ
ಇನ್ನು ಆ ಕಡೆ ಅಲ್ಲೊಂದು ಬರುತ್ತೆ, ಅಲ್ಲೊಂದಿದೆ.
ಹಾಂ,
ಅದು ನಮಗೆ ಒಂಥರ ಆರೆಂಜ್ ಕಲರಲ್ಲಿ ಬರುತ್ತೆ.
ಓಕೆ. ಸೊ ನೀವೇ ಒಂದು ಗಿಡದಲ್ಲಿ ಈಗ ಗ್ರಾಫ್ಟಿಂಗು ಮಾಡ್ತಾ ಇದ್ದೀರಾ?
ಗ್ರಾಫ್ಟಿಂಗ್ ಮಾಡ್ತಾ ಇದ್ದೀನಿ.
ಓಕೆ.
ಇದೇ ಟೆಕ್ನಿಕ್ನ ನಾನು ಈ ಇದಕ್ಕೂ ಮಾವಿಗೂ ಬಳಸಬೇಕು ಅಂತ ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಅದನ್ನು ಅಪ್ಲೈ ಮಾಡೋಣ ಅಂತ.
ಹಾಂ. ಓ ಸರ್, ನನ್ಗೆ ಈಗ ಅರ್ಥ ಆಯಿತು. ಹರೀಶ್ ಅಂದ್ರೆ ಒಂದು ವಿಡಿಯೋ ನೋಡಿದ್ದೆ ನಾನು, ಅವರು ಒಂದೇ ಗಿಡದಲ್ಲಿ 4-5 ಹಣ್ಣಿಂದು ಗ್ರಾಫ್ಟ್ ಮಾಡಿದ್ದಾರೆ.
ಹಾಂ, ಮಾಡಿದ್ದಾರೆ, ಹೌದು, ಅವ್ರದ್ದೇ.
ಓ, ಓಕೆ ಓಕೆ ಓಕೆ.
ನೋಡಿ, ನಮ್ಮದು ವಿಳೆದೆಲೆ ಬಳ್ಳಿ ಎಲ್ಲಿ ತನಕ ಬಂದಿದೆ ಅಂತ
ಹೌದು. ಸೊ ಇದರಲ್ಲಿ ನೀವು ಒಟ್ಟು ಎಷ್ಟು ಥರ ದಾಸವಾಳಗಳನ್ನ ಹಾಕಿದ್ದೀರಾ ಸರ್?
ಸರ್. ಇದರಲ್ಲಿ 4 ಥರ ಇದೆ, ಒಂದೇ ಗಿಡದಲ್ಲಿ 4 ಥರ ಹೂವು ಬಿಡೋ ಹಂಗೆ ಮಾಡಿದ್ದೀನಿ, ಗ್ರಾಫ್ಟ್ ಮಾಡಿದ್ದೀನಿ.
ಒಂದೇ ಗಿಡದಲ್ಲಿ 4 ಥರ ದಾಸವಾಳನ ಗ್ರಾಫ್ಟ್ ಮಾಡಿದ್ದೀರಾ? ಓಕೆ
ಅದೇ ನಾನು ನೆಕ್ಸ್ಟ್ ಇದನ್ನು ಮಾವಿಗೂ ಅಡಾಪ್ಟ್ ಮಾಡ್ಬೇಕಂತ ಇದ್ದೀನಿ. ಅವರೇ ಹೇಳಿದ್ದು ಅದನ್ನು, ಈ ಗ್ರಾಫ್ಟ್ ಹೇಳ್ಕೊಟ್ಟಿದ್ದು ಅವರೇನೆ ನನಗೆ, ಏರ್ ಲೇಯರಿಂಗ್ ಹೇಳ್ಕೊಟ್ಟಿದ್ದು ಅವರೇ.
ಓಕೆ ಓಕೆ. ಅವರೇ ಸರ್, ನಿಮ್ಗೊಂಥರ ನೀವು ನಾರಾಯಣ್ ರೆಡ್ಡಿ ಅವ್ರು ಹೇಳ್ತಿದ್ರೆ ಇವ್ರು ಒಂಥರ ಮಿನಿ ನಾರಾಯಣ್ ರೆಡ್ಡಿ ಅನ್ಸುತ್ತೆ ನನಗೇನೋ ನೀವು ಹೇಳ್ತಾ ಇರೋದು ನೋಡಿದ್ರೆ ಎಲ್ಲ.
ಇದು ಪ್ರೂಫ್. ಹಾಂ, ಇವರು ಒಂಥರ ಟೀಚರ್. ಹೌದೌದೌದು, ಇವರು ನನಗೆ ಒಂಥರ ಟೀಚರು.
ಹಾಂ,
ಹ್ಞೂ ಸರ್, ಬನ್ನಿ ಸರ್ ಅದು ಇದು ಕಾಟನ್ ಜಾಮೂನ್ ಅಂತ, ಕಾಟನ್ ಜಾಮೂನ್ ಅಂತ ವೆರೈಟಿ ಇದು.
ಕಾಟನ್ ಜಾಮೂನ. ಹಾಂ
ನೇರಳೆ ಗಿಡ ಈ ಸೈಜ್ ಬರುತ್ತೆ ಅಂತ ಹೇಳ್ತಾರೆ.
ಹಾಂ
ನಾನು ವೀಡಿಯೋಸಲ್ಲಿ ನೋಡಿದ್ದೀನಿ, ತುಂಬ ದಪ್ಪ ಬರುತ್ತೆ ಇದು ಹಣ್ಣು.
ಓಕೆ.
ತೊಗೊಂಬಂದು ಇಟ್ಕೊಂಡಿದ್ದೀನಿ, ನೆಕ್ಸ್ಟ್ ಮಳೆಗಾಲಕ್ಕೆ ಹಾಕೋಣ ಅವ್ರ ಹತ್ರನೇ ಸರ್.
ಇದು ಹರೀಶ್ ಅವ್ರ ಹತ್ರನೇನಾ ಸರ್? ಓಕೆ.
ನಾನು ನಿಮ್ಗೆ ಆವಾಗಲೇ ಒಂದು ಸೀಬೆ ಹೇಳಿದೆ ನಾನು ನಿಮಗೆ, ಗೋಲ್ಡನ್ ರೆಡ್ ಅಂತ.
ಹೌದು, ಒಂದು ಗೋಲ್ಡನ್ ಅಂತ ಅಲ್ಲಿ ಹೇಳಿದ್ರು ಮೊದಲನೇ ವಿಡಿಯೋದಲ್ಲಿ ನಮ್ಮ.
ಹಾಂ, ಅದೇ ಇದು
ಓಕೆ.
ಸರ್. ಇದು ಕುಮ್ಕೋಟ್ ಅಂತ.
ಕುಮ್ಕೋಟ್ ಹಂಗಂದ್ರೆ ಸರ್?
ಹಾಂ, ಆರೆಂಜ್ ಥರ ಇಷ್ಟಿಷ್ಟು ದಪ್ಪ ಹಣ್ಣು ಬರುತ್ತೆ ಸರ್, ಹಾಗಾಗಿ ತಿನ್ಬೋದು ಅದನ್ನು.
ಹಾಂ ಹಾಂ
ನೋಡಿ ಫ್ಲವರಿಂಗ್ ಆಗ್ತಾ ಇದೆ.
ಹೌದು, ಆಲ್ರೆಡಿ 2-3 ಫ್ಲವರ್ ಇದೆ.
ಹಾಂ, ಇದು ಅವ್ರ ಹತ್ರನೇ ತೊಗೊಂಬಂದಿರೋದೆ, ಕುಮ್ಕೋಟ್ ಅಂತ ಹೇಳಿ ಸರ್ ಅದು.
ಕುಮ್ಕೋಟ್ ಅಂತನಾ? ಓಕೆ.
ಸರ್ ಇದು ನೋಡ್ಬೋದು, ನಿಮ್ಗೆ ಆಮೇಲೆ ಒಂದು ಫೋಟೋ ತೋರಿಸ್ತೀನಿ. ಇದು ಇದರಲ್ಲೇ ನಮಗೆ ಒಂದು 3-4 ಇದು ಮೂಸಂಬಿ ಬಿಟ್ಟಿತ್ತು, ಮೂಸಂಬಿ ಗಿಡ ಸರ್.
ಮೂಸಂಬಿ ಗಿಡ ಇಷ್ಟು ಚಿಕ್ಕದ್ರಲ್ಲ ಸರ್?
ಹೌದು ಸರ್, ಹೌದು ಸರ್. ಇಲ್ಲಿ ನೋಡಿ, ಇಲ್ಲಿ ಕಿತ್ತಿರೋದಿದೆ.
ಹೌದು.
ಒಂದು 3-4 ಮೂಸಂಬಿ ಕಾಯಿ ಬಿಟ್ಟಿತ್ತು ಇದರಲ್ಲಿ.
ಹಾಂ
ಇದು ಪಾಟಲ್ಲೇ ಬೆಳೆಸೋದಿದು.
ಓಕೆ, ಗಿಡದಲ್ಲ ನೆಲಕ್ಕೆ ಹಾಕಂಗಿಲ್ಲ.
ಹಾಂ, ನೆಲಕ್ಕೆ ಹಾಕ್ಬೋದು, ಪಾಟಲ್ಲಿ ಬೆಳೆಸಿದ್ರೆ ಚೆನ್ನಾಗಿ ಬರುತ್ತೆ ಅಂತ, ಚಿಕ್ಕದು ಗಿಡ ಆಗಿರೋದಕ್ಕೆ.
ಹಾಂ ಓಕೆ. ಹ್ಞೂ
ಮತ್ತು ದಾಳಿಂಬೆನೂ ನಾನು ಬೆಳೆಸ್ತಾ ಇದ್ದೀನಿ, ಅಲ್ಲಿದೆ ನಮ್ಮ ತೋಟದಲ್ಲಿ, ಕಾಯಿ ಯೂಸ್ ಮಾಡ್ತಾ ಇದ್ದೀವಿ ಅದನ್ನು.
ಓಕೆ. ಹಾಂ
ಈ ಥರ ಈಗ ಹಣ್ಣೆಲ್ಲೋ ತಿಂದಿರ್ತೀವಿ, ಬೀಜ ಹಾಕಿ ಬೆಳೆಸಿರೋದಿದು.
ಓಕೆ. ಸರ್, ದಾಳಿಂಬೆನ ಹೇಗೆ ಹಾಕ್ತೀರಾ ನೀವು?
ಇದನ್ನು ಸರ್ ದಾಳಿಂಬೆ ಹಣ್ಣು ತೊಗೊಂಬರ್ತೀವಲ್ವಾ, ಕೊಳ್ತೋಗಿರೋದನ್ನು ತಗೊಂಡೋಗಿ ಎಸ್ಬಿಡ್ತೀವಿ.
ಹೌದು. ಓಕೆ
ಅದ್ರ ಬದಲು ನಾವು ಈ ಥರ ಒಂದು ಪಾಟ್ ಒಳಗಡೆ ಎಲ್ಲಾರ ಹಾಕಿ ಬೆಳೆಸಿದ್ರೆ ನೋಡಿ ಈ ಥರ ಸೊಸಿ ಆಗಿದೆ.
ಓಕೆ ಓಕೆ
ಇದನ್ನು ತಗೊಂಡೋಗಿ ನಾಟಿ ಮಾಡಿದ್ರೆ ಅದು ಹೆಂಗಾನ ಬರಲಿ ಬಿಡಿ, ಪರವಾಗಿಲ್ಲ.
ಓಕೆ. ಹೌದು
ಈ ಔಷಧಿ ಹೊಡೆದಿರೋದು ಅದನ್ನೆಲ್ಲ ತಿನ್ನೋದಕ್ಕಿಂತ ಇದು ಬೆಟರ್ ಅಲ್ವಾ?
ಹೌದು, ಖಂಡಿತ ಸರ್.
ಅದಕ್ಕೋಸ್ಕರ ಬೆಳೆಸ್ತಾ ಇದ್ದೀನಿ. ಇದು ಸರ್ ನಿತ್ಯ ಪುಷ್ಪ ಇದು.
ನಿತ್ಯ ಪುಷ್ಪ
ಇದನ್ನು ದೇವ್ರಿಗೆ ಅಷ್ಟಾಗಿ ಬಳಕೆ ಮಾಡೋದು ಕಮ್ಮಿನೇ, ಬಟ್ ಇದು ತುಂಬಾ ಆಯುರ್ವೇದಿಕ್ಕು ಸರ್.
ಬಡಲ್ಲ. ಇಲ್ಲ ಸರ್, ಇದನ್ನು ನನಗೆ ತುಂಬ ಚೆನ್ನಾಗಿ ಜ್ಞಾಪನ ಇದೆ.
ಹ್ಞೂ ಹಾಂ
ನಾವು ನಮ್ಮದೊಂದು ದೇವಸ್ಥಾನ ಪೂಜೆ ಮಾಡ್ತೀವಿ ಅರಕೆರೆಯಲ್ಲಿ.
ಹಾಂ ಹಾಂ
ಅಲ್ಲಿ ಒಂದು ಕರಿತಿಮ್ರಾಯ ಸ್ವಾಮಿ ದೇವಸ್ಥಾನ ಇದೆ.
ಓಕೆ.
ಸೊ ನಾನು ಪೂಜೆ ಮಾಡಬೇಕಾದ್ರೆ ಅಲ್ಲಿ ನಮಗೆ ಬೇರೆ ಇನ್ಯಾವ ಹೂವನ್ನು ಸಿಗ್ತಾ ಇರಲಿಲ್ಲ.
ಹಾಂ ಓಕೆ.
ಇದನ್ನು ಒಂದೇ ಒಂದು ಕೀಳ್ತೀನಿ, ಬೇಜಾರು ಮಾಡ್ಕೊಬೇಡಿ.
ಕೀಳಿ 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 ಸರ್, ಕೀಳಿ.
ಇದನ್ನು ಈ ಥರ ಕಿತ್ಬಿಟ್ಟು, ಈಗ ಇದು ದೇವರು ವಿಗ್ರಹ ಅಂದ್ಕೊಳ್ಳಿ.
ಹಾಂ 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 ಓಕೆ ಓಕೆ ಓಕೆ.
ಸೊ ತೊಳೆದ್ಮೇಲೆ ಹಿಂಗಿಟ್ರೆ ಅದು ಅಂಟ್ಕೊಂಬಿಡೋದು ಅಲ್ಲಿಗೆ.
ಹಾಂ
ನಾವು ಅದಕ್ಕೆ ಒಂದಷ್ಟು ಎಣ್ಣೆ ಎಲ್ಲ ಹಚ್ಚಿರ್ತೀವಲ್ಲ ದೇವ್ರ ವಿಗ್ರಹಕ್ಕೆ, ಸೊ ಅದು ಹಿಂಗೆ ಇಟ್ಬಿಟ್ಟು ಇದು ಹಿಂಗೆ ಅಂಟ್ಕೊಳೋದು.
ಹಾಂ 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 ಹಾಗೆ ಅಂಟ್ಕೊತಾ ಇದೆ. ಹಾಂ ಓಕೆ
ಸೊ ಆ ಥರ ಇಟ್ಟು ಪೂಜೆ ಮಾಡ್ತಿದ್ದು. ಸೊ ನಿಮ್ಮ ಈ ಹೂವು ನೋಡಿ ನನ್ನ ಬಾಲ್ಯ ನೆನಪಾಯ್ತು ನನಗೆ.
ಓಕೆ. ಹೌದು. ಮತ್ತು ಇಲ್ಲೆಲ್ಲ ನೋಡ್ಬೋದು ಸರ್, ತುಳಸಿ ಮನೆ ಮುಂದೆ ತುಳಸಿ ಕಟ್ಟೆ ಇರೋದು ಒಂದು.
ಹೌದು.
ಇಲ್ಲೆಲ್ಲ ನೋಡಿ ತುಳಸಿ ಬೆಳ್ಕೊತಾ ಇದೆ, ಅಲ್ಲಿ ಪಾಟ್ಗಳಲ್ಲಿ ಬೆಳೆಯುತ್ತೆ.
ಓಕೆ. ಹ್ಞೂ ಹ್ಞೂ
ಇಲ್ಲೆಲ್ಲ ಸುತ್ತ ಬೆಳೆಸ್ತೀನಿ. ರೀಸನ್ ಏನಂದರೆ ಅದರದ್ದು ಗಾಳಿ ಕುಡಿಯೋದ್ರಿಂದನೇ ನಮಗೆ ತುಂಬ ಒಳ್ಳೆಯದು, ಹಾಗಾಗಿ ಬೆಳೆಸ್ತಾ ಇರ್ತೀನಿ ಸರ್.
ಒಳ್ಳೆಯದು. ಓಕೆ.
ಅದು ರೋಸು ನನಗೆ ನಮ್ಮ ವಿದ್ಯಾರ್ಥಿಗಳು ನನ್ನ ಹುಟ್ಟಹಬ್ಬಕ್ಕೆ ಕೆಲವೊಂದೊಂದು ಸತಿ ಗಿಡಗಳನ್ನ ಪ್ರೆಸೆಂಟ್ ಮಾಡಿಬಿಡ್ತಾರೆ.
ಹಾಂ. ವಾವ್, ಒಳ್ಳೆಯದು ಸರ್, ಒಳ್ಳೆ ವಿದ್ಯಾರ್ಥಿಗಳಿದ್ದಾರೆ ನಿಮಗೆ.
ಅದು ರೋಸ್ ಗಿಡನೂ ಅವರೇ ಕೊಟ್ಟಿರೋದು. ಈ ಥರದ್ದು <laughs> ಸುಮಾರು ಗಿಡಗಳು ಕೊಟ್ಟಿದ್ದಾರೆ.
ಹಾಂ.
ಅದು ಒಂಥರ ತುಂಬ ಸೂಪರಾಗಿ ಬರುತ್ತೆ ಅದು ರೋಸು.
ಓಕೆ.
ಸರ್ ಇದು ಅರ್ಕಾವುನ ಅಂತ ಹೇಳಿ, ಅರ್ಕಾವುನ ಅಂತ ಸರ್.
ಅರ್ಕ ಹಂಗಂದ್ರೆ ಸರ್?
ಅದು ಸೀಬೆ ತಳಿ ಅಂತ ಇದು, ಸೀಬೆಕಾಯಿ ಇದು.
ಹ್ಞೂ.
ಬಟ್ ಎಲೆ ನೋಡಿ ಸೀಬೆ ಎಲೆ ಥರ ಇಲ್ಲ, ಇದು ನಿಂಬೆ ಎಲೆ ಥರ ಇದೆ.
ಇಲ್ಲ, ನಿಂಬೆ ಎಲೆ ಥರ ಇದೆ ಇದೆ.
ಅದೇ ಥರನೇ ಕಾಯಿ ಕೂಡ ಇಷ್ಟು ದಪ್ಪ ಬರುತ್ತಂತೆ, ತುಂಬ ಚೆನ್ನಾಗಿರುತ್ತಂತೆ.
ಓ ಸರ್, ಇಲ್ಲ, ಇದು ನನ್ನ ತೋಟದಲ್ಲಿದೆ.
ಹಾಂ
ಇದಕ್ಕೆ ನಾವು ಸ್ಪೈಸಿ ಗಾವ ಅಂತ ಕರಿತೀವಿ.
ಓಕೆ ಓಕೆ.
ಇದು ಹೆಂಗಿರುತ್ತೆ ಅಂದರೆ ನಿಮಗೆ ನಿಂಬೆಕಾಯಿ ಥರನೇ ಇರುತ್ತೆ, ಒಳಗಡೆ ಬೀಜನೂ ನಿಂಬೆ ಬೀಜದ ಥರನೇ ಇರುತ್ತೆ.
ಹಾಂ
ಬಟ್ ನೀವು ಕಚ್ಚಿದ್ರೆ ನಿಮಗೆ ಸೀಬೆ ಕಾಯಿ ತಿಂದಂಗೆ ಫ್ಲೇವರ್ ಇರುತ್ತೆ, ಹುಳಿ ಫ್ಲೇವರ್ ಇರುತ್ತೆ, ಸ್ವಲ್ಪ ನಿಮಗೆ ಒಂಥರ ಅಂಥ ಖಾರ ಇಲ್ಲ, ಸ್ವಲ್ಪ ಖಾರ ಫ್ಲೇವರ್ ಇರುತ್ತೆ.
ಹಾಂ ಫ್ಲೇವರ್ ಇರುತ್ತೆ. ಹೌದು ಹೌದು. ಹಾಂ ಹಾಂ ಹೌದು. ಹಾಂ,
ಸೊ ಸ್ಪೈಸಿ ಗಾವ ಅಂತ ಕರೀತಾರೆ. ಇಷ್ಟೇ ದಪ್ಪ ಸರ್, ಇನ್ನು ಜಾಸ್ತಿ ದಪ್ಪ ಬರಲ್ಲ.
ಅದೇ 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 ಅದೇ.
ನೀವು ನಾವು ಮಕ್ಕಳಾಗಿದ್ದಾಗ ಆಟ ಆಡ್ತಾ ಇದ್ದೋ, ಬಿಟ್ರು ಅಂತ ಕರೀತಾರೆ ಒಂದು ಗೋಲಿ ಹೊಡಿಯೋದಕ್ಕೆ, ಒಂದು ಸ್ವಲ್ಪ ದಪ್ಪ ಗೋಲಿ, ಅಷ್ಟೇ size sir.
ಹೌದೌದು. ಹಾಂ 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 ಹಾಂ. Okay sir. Sir, ಇದು ಕಾಮಕಸ್ತೂರಿ ಬೀಜ ಕೇಳಿರ್ಬೋದು ನೀವು.
ಕಾಮಕಸ್ತೂರಿ, ಓಕೆ. ಹೌದೌದು, ಅದೇ ಸರ್.
ಹಾಂ, ಅದರದ್ದು.
ಇದ್ರದ್ದೆಲ್ಲ ನೀರಿಗೆ ಹಾಕಿದ ತಕ್ಷಣ ಅದು ಸ್ವಲ್ಪ ದಪ್ಪ ಆಗುತ್ತಲ್ಲ ಬೀಜ.
ಹೌದು ಹೌದು ಸರ್. ಸರ್, ಇದು ತಗೊಳ್ಳಿ, ಇದು ಟೇಸ್ಟ್ ಮಾಡಿ ಸರ್.
ಹಾಂ, ಏನಿದೆ ಸರ್?
ಹೇಳ್ತೀನಿ, ಟೇಸ್ಟ್ ಮಾಡಿ.
ದೇವ್ರ ಹೆಸರು ಹೇಳ್ಕೊಂಡು ತಿಂತಿದ್ದೀನಿ ಸರ್.
ಹೇಗಿದೆ ಸರ್?
ಸರ್ ಯಾವುದೋ ಒಳ್ಳೆ ಕ್ಯಾಂಡಿನೋ ಇಲ್ಲ ತುಂಬ ಒಂಥರ ಸಿಹಿಯಾದ ಪದಾರ್ಥ ಬಾಯಲ್ಲಿ ಇಟ್ಕೊಂಡಂಗೆ ಅನಿಸ್ತಾ ಇದೆ ಸರ್.
ಸರ್, ಇದೇ ಸ್ಟೀವಿಯಾ.
ಹಾಂ, ವಾವ್.
ಸ್ಟೀವಿಯಾ ಅಂತ ಹೇಳದ್ನಲ್ಲ, ಇದೇ ಸ್ಟೀವಿಯಾ.
ಹ್ಞೂ
ನೀವಿಲ್ಲೆಲ್ಲ ಇಲ್ಲಿ ಬುಡದಲ್ಲಿ ನೋಡಿರ್ಬೋದು, ಸ್ಟೀವಿಯಾ ಬೆಳೆಯೋದು ಸುಮ್ಮನೆ ಅಲ್ಲ.
ಹ್ಞೂ
ನಾನು ಇದನ್ನು ಸ್ವಾಮಿ ನರ್ಸರಿ ಅಂತ ಹೇಳಿಬಿಟ್ಟು ಹತ್ತಿ ಬೆಲೆನಲ್ಲಿ ಇದೆ ಸರ್, ಅಲ್ಲಿ ತೊಗೊಂಬಂದು ಹಾಕಿರೋದು ಇದನ್ನು.
ಹ್ಞೂ ಹ್ಞೂ
ಅವ್ರು ನನಗೆ ಇದನ್ನು ಹೇಳ್ಕೊಟ್ರು.
ಹ್ಞೂ
ಸ್ಟೀವಿಯಾದಲ್ಲಿ ಏನಾಗುತ್ತೆ ಅಂದರೆ, ಈ ಥರ ಫ್ಲವರ್ ಬರ್ತಿರುತ್ತೆ, ಕೆಳಗಡೆ ಎಲ್ಲ ಕಿತ್ತಾಕಿದ್ದೀನಿ ನೋಡಿ ಸರ್.
ಹೌದು,
ಈ ಫ್ಲವರ್ನ ಜಾಸ್ತಿ ಬೆಳೆಯೋಕ್ಕೆ ಬಿಡಬಾರ್ದು ಸರ್, ಇದನ್ನು ಕೀಳ್ತಾ ಇರಬೇಕು.
ನೀವು ಕೀಳ್ತಾ ಇರಬೇಕು.
ಇದು ಫ್ಲವರ್ ಆಯಿತು ಅಂದರೆ ಗಿಡ ಹೊಟ್ಟೋಗ್ಬಿಡುತ್ತೆ.
ಹ್ಞೂ ಓ ಓಕೆ.
ಹಾಗಾಗಿ ಇದನ್ನು ಕಿತ್ತ ಮೇಲೇ ನನಗಿಲ್ಲೆಲ್ಲ ನೋಡಿ ಚಿಗುರು ಬರ್ತಾ ಇರೋದು, ಅಲ್ಲೆಲ್ಲ ಚಿಗುರು ಬರ್ತಾ ಇರೋದು Stevia sir.
ಹ್ಞೂ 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 ಸ್ಟೀವಿಯಾ ಅಂತ.
ಇದೇ ಎಲೆನೇ ನಾನು ಶುಗರ್ಗೆ ಪರ್ಯಾಯವಾಗಿ ಬಳಸಬೇಕು ಅಂತ ಹೇಳ್ತಾ ಇರೋದು,
ಅಂದರೆ ಇದನ್ನು ಒಣಗಿಸಿ ನೀವು ಸಕ್ಕರೆ ಥರ ಯೂಸ್ ಮಾಡಬೇಕು ಅಂತ.
ಮಾಡಬೇಕು ಅಂತ.
ಸರ್ ನಿಜವಾಗ್ಲೂ ಸಕ್ಕತ್ತಾಗಿದೆ ಸರ್. ನನ್ನ ಬಾಯಲ್ಲಿ ಇನ್ನೂ ಈಗೇನಿಲ್ಲ ಅಂದರೂ ಒಂದು 40 ಸೆಕೆಂಡ್ ಮೇಲೆ ಆಯಿತು ಅನ್ಸುತ್ತೆ.
ಹಾಂ, ಸ್ವೀಟ್ನೆಸ್ ಇದೆ. ಹಾಂ,
ಒಂದು ಸಕ್ಕರೆ ಬಾಯಲ್ಲಿ ಇಟ್ಕೊಂಡ್ರು ಆ ಸ್ವೀಟ್ನೆಸ್ಸು ಖಾಲಿ ಆಗಿಬಿಡೋದು ಬಾಯಿಂದ.
ಹೌದು ಹೌದು
ನಿಜವಾಗ್ಲೂ ಇನ್ನೂ ತುಂಬಾ ಸಕ್ಕತ್ತಾಗಿದೆ ಸರ್.
ಸರ್. ಇದು ನಿಮಗೆ ಹೆಚ್ಚು ಕಮ್ಮಿ 1 ಅವರ್ ತನಕ ಬಾಯಿ ಸ್ವೀಟ್ನೆಸ್ ಹಾಗೆ ಇರುತ್ತೆ.
ಹ್ಞೂ ಸಕ್ಕತ್ತಾಗಿದೆ.
ಹ್ಞೂ ಸರ್, ನೋಡಿ ಮನೆ ದೇವರಿಗೆ ಅಂತ ಹೂವಿನ ಗಿಡಗಳು.
ಹ್ಞೂ ನಾನು ನಿಮ್ಗೆ ಅದೇ ಹೇಳಿದ್ನಲ್ಲ ಸರ್, ಇನ್ನೊಂದು ಸೋಂಪು ಗಿಡ ಅಂತ ಇದೆ.
ಹಾಂ,
ಇನ್ನೊಬ್ರು ಯಾರೋ ರೈತರ ಹತ್ರ ಹೋದಾಗ ನಾನು ತಿಂದಿದ್ದೆ, ಅದು ನಿಜವಾಗ್ಲೂ ಸಖತ್ತಾಗಿದೆ. ಅದು ತಿಂದರೆ ನಿಮಗೆ ಇದೆಯಾ?
ನಾನು ಇನ್ನೊಂದು ಇಲ್ಲೋ, ಹಾಂ, ಒಂದು ನಿಮಿಷ ತಡಿ, ಅದಲ್ಲ, ಇದು ತೊಳಿ, ಇದು ಎಲೆ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಹ್ಞೂ ಸರ್, ಎಲ್ಲ ಸೊಪ್ಪು ಸೆದೆ ತಿನ್ನಿಸ್ತಾ ಇದ್ದಾರೆ ನನಗೆ ಇವತ್ತು ನೀವು.
ತಿನ್ನಿ ಸರ್, ತಿನ್ನಿ.
ವಾವ್ ಸರ್, ಒಳ್ಳೆ ಇದು ಹೆಂಗಾಗ್ತಿದೆ ನನಗೆ ಅಂದ್ರೆ, ಒಂದು ವಿಕ್ಸ್ ಚಾಕ್ಲೇಟ್ನ ಬಾಯಲ್ಲಿ ಇಟ್ಬಿಟ್ಟು ನಾವು ಚಿಕ್ಕ ವಯಸ್ಸಲ್ಲಿ ಬೇಗ ತಿನ್ನಬೇಕು ಅಂತ ಕಚ್ಬಿಡ್ತಾ ಇದ್ದೋ.
ಹಾಂ, ಹೌದು
ಅಂದರೆ ನಿಧಾನಕ್ಕೆ ಸರ್ಸಿದ್ರೆ ಅದ್ರ ಫ್ಲೇವರ್ ಅಷ್ಟಿರಲ್ಲ, ಕಚ್ಚಿದ ತಕ್ಷಣ ದಿಢೀರಂತ ಒಂದು ವಿಕ್ಸ್ ಫ್ಲೇವರ್ ಬರುತ್ತಲ್ಲ.
ಹೌದು ಹೌದು
ವಾವ್ ಸರ್, ಸಕ್ಕತ್ತಾಗಿದೆ. ಯಾವ ಗಿಡ ಇದು?
ಸರ್, ಅದು ಮಿಂಟ್ ಅಂತ ಸರ್.
ಹ್ಞೂ
ಇವೆಲ್ಲ ಕೇಳಿಬಿಟ್ರೆ ನೀವು ಏನಪ್ಪ ಅನ್ಸ್ಬೋದು, 10 ರೂಪಾಯಿ 20 ರೂಪಾಯಿ ಗಿಡ ಸರ್ ಇವೆಲ್ಲ.
ಸೂಪರ್ ಅಲ್ಲ ಸರ್. ಎಲ್ಲಿ ಸಿಕ್ಕುತ್ತೆ ಸರ್ ಇದು?
ಸರ್? ಅದೇ ಇದು ನಾವೆಲ್ಲ ಇದು ಮಿಂಟು ಹರೀಶ್ ಹತ್ರ ತೊಗೊಂಬಂದಿದ್ದು.
ಹರೀಶ್ ಹತ್ರನ? ಹ್ಞೂ
ಆ ಸ್ಟೀವಿಯಾ ಎಲ್ಲ ಅದೇ ಸ್ವಾಮಿ ನರ್ಸರಿ ಅಂದ್ನಲ್ಲ, ಅಲ್ಲಿ ಮಿಂಟು ಕೂಡ ಅವ್ರ ಸ್ವಾಮಿ ನರ್ಸರಿನಲ್ಲಿ ಸಿಗುತ್ತೆ.
ಸ್ವಾಮಿ ನರ್ಸರಿ. ಹ್ಞೂ
ಈಗ ಆ್ಯಕ್ಚುಲಿ ಹರೀಶ್ ಅವ್ರ ಹತ್ರನೇ ಮಿಂಟಿನ ಗಿಡ ಇಲ್ಲ.
ಓಕೆ,
ಅವ್ರು ನನ್ನನ್ನು ಕೇಳ್ತಿದ್ದಾರೆ, ನನಗೊಂದು ಗಿಡ ಮಾಡಿಕೊಡಿ ಅಂತ.
ಮಾಡಿಕೊಡಿ ಅಂತ.
ಸರ್ ಇಲ್ಲೊಂದು ಫ್ಲವರ್ ಕಾಣಿಸ್ತಿರ್ಬೋದು ನಿಮಗೆ.
ಹೌದು.
ಸರ್ ಇದು ಹೂವು ಇದೆಯಲ್ಲ ಇದು, ಈ ಹೂವನ್ನ ಕಿತ್ಬಿಟ್ಟು ಉಳ್ಕಲ್ಲಾಗಿರುತ್ತೆ ನೋಡಿ, ಅದ್ರ ಮೇಲ್ಗಡೆ ಇಟ್ಕೊಂಡ್ರೆ ಉಳ್ಕಲ್ಲು ಕ್ಯೂರ್ ಆಗಿ ಪೇಯ್ನ್ ಕಮ್ಮಿ ಆಗುತ್ತೆ ಸರ್.
ಹ್ಞೂ ಹೌದು. ಹ್ಞೂ ಅದೇನು ಗಿಡ ಸರ್ ಅದು?
ಅದೇ ಆಯುರ್ವೇದಿಕ್, ಅದ್ರ ಹೆಸರು ಇದೆ, ಟ್ಯಾಗ್ ಇದೆ, ಟೂತ್ ಅಂತಲೇ ಅದು ಇದು ಬರುತ್ತದು ಹೆಸರು.
ಗೊತ್ತಿಲ್ಲ. ಇಲ್ಲ ಟ್ಯಾಗಿದೆಯಾ? ಬರ್ದಿರೋದ್ಯಾ? ಓಕೆ.
ಅದು ಏನಂತ ಗೊತ್ತು, ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಎಕ್ಸಾಕ್ಟ್ಲಿ ಹೆಸರು ಅದು ಗೊತ್ತಿಲ್ಲ.
ಹ್ಞೂ ವಾವ್ ಸರ್, ನಿಜವಾಗ್ಲೂ ಇದು ತಿಂದಮೇಲೆ ಅದೇನೋ ನೀವು ಏನು ಕೊಟ್ರಿ, ಇದು ಸ್ಟೀವಿಯಾ, ಸ್ಟೀವಿಯಾದು ಟೇಸ್ಟೇ ಹೊರಟೋಯ್ತು.
ಶುಗರ್ ಸ್ಟೀವಿಯಾ ಟೇಸ್ಟ್ ಹೊಟ್ಟೋಯ್ತು ಸರ್. ಇದು ಮಿಂಟು ನಿಮಗೆ ಕಫ ಕಟ್ಟಿರುತ್ತಲ್ಲ, ಹಾಂ ಹೌದು ಸರ್, ಅದು ಬುಡ ಹಾಕ್ತಾ ಇದ್ರೆ ಸಾಕು, ಬೆಳೀತಾ ಇರುತ್ತೆ.
ಇನ್ನು ಬಾಯಲ್ಲಿ ಹಂಗೆ ಇದೆ ಫ್ಲೇವರು. ಓಕೆ
ಹಾಂ ಬನ್ನಿ ಸರ್, ಇನ್ನೂ ಒಂದಷ್ಟು ಗಿಡಗಳಿವೆ ನೋಡೋಣ.
ಸರ್, ನಿಜವಾಗ್ಲೂ ಮನೆ ಪಕ್ಕದಲ್ಲೂ ಈ ಥರ ಎಲ್ಲ ಬೆಳಿಬಹುದು ಅಂತ ಖಂಡಿತ ತೋರಿಸ್ಕೊಡ್ತಾ ಇದ್ದೀರಾ ಸರ್ ನೀವು.
ಹಾಂ ಸರ್, ಮಾಡಿದ್ರೆ ಈ ಮನ್ಸಿಟ್ಟು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು.
ಹಾಂ, ಮನಸ್ಸಿದ್ರೆ ಭಗವಂತನೇ ಬರ್ತಾನಂತೆ ಸರ್.
ಹೌದು ಸರ್, ಹೌದು ಸರ್. ಸರ್ ಭಗವಂತ ಬೇರೆ ಎಲ್ಲೂ ಇಲ್ಲ ಸರ್, ಇಲ್ಲೇ ಇದ್ದಾನೆ, ನಮ್ಮ ಮನ್ಸುಗಳಲ್ಲೇ ಇದ್ದಾನೆ, ಗಿಡದ ತೋಟದಲ್ಲಿ ಪ್ರಕೃತಿನಲ್ಲೇ ಇದ್ದಾನೆ ಸರ್.
ಇಲ್ಲೇ ಖಂಡಿತ. ಹೌದು. ಓ ಸರ್, ಇದೆಲ್ಲ ನೀವು ಮನೆಗೆ ಅಂತ ಒಂದಷ್ಟು ತರಕಾರಿಗಳು ಹಾಕ್ಕೊಂಡಿರೋದಾ?
ಹೌದು, ತರಕಾರಿಗಳು ನಮಗೆ ಬೇಕಾಗಿರುವಂಥದ್ದೆಲ್ಲ ಆಲ್ಮೋಸ್ಟು ಬೆಂಡೆಕಾಯಿ, ಈರುಳ್ಳಿ.
ಅವರೆಕಾಯಿ, ಬೆಂಡೆಕಾಯಿ. ಸರ್ ಇದೇನು ಸರ್ ಇದು ಈ ಥರ ಇದೆ ಬೆಂಡೆ?
ಸರ್ ಇದು ಏನೋ ನನಗೂ ಗೊತ್ತಿಲ್ಲ, ಹಾಕಬೇಕು ಅಂತ ಹೇಳಿ ಹುಡುಕ್ದೆ.
ಹ್ಞೂ ಓಕೆ.
ಆವಾಗ ಅವ್ರು ಯಾರೋ ಬೀಜ ಕೊಟ್ಟರು, ತಗೊಂಬಂದು ಹಾಕ್ದೆ.
ಹಾಂ,
ಇದು ಹಾಕೋದು ಬಿಟ್ಟ ಮೇಲೆ ನನಗೂ ಗೊತ್ತಾಗಿದ್ದು ಈ ಥರ ಬಿಡ್ತಿದ್ದಿಲ್ಲ ಇದು ಬೆಂಡೆಕಾಯಿ ಅಂತ.
ನೋಡೋಣ ಇರಿ ಸರ್, ಯಾರಾದರೂ ರೈತರು ಗೊತ್ತಿರೋ ದಯವಿಟ್ಟು ಕಮೆಂಟ್ ಮಾಡಿ ಯಾವ ಬೆಂಡೆ ಇದು ಅಂತ.
ಸರ್
ನಾನು ನೋಡಿರೋ ಬೆಂಡೆ ಗಿಡ ಎಲ್ಲ ಹಿಂಗೆ ಕೆಳಗೆ ಇರುತ್ತೆ.
ಇದು ನೋಡಿ ಈರುಳ್ಳಿ ಕೀಳ್ಬೇಕು ಇವಾಗ, ಎಲ್ಲ ಕಾಯಿ ಬರ್ತಾ ಇದೆ, ಬೀಜ ಆಗಲಿ ಅಂತ ಬಿಟ್ಟಿದ್ದೀನಿ ನಾನು ಸರ್.
ಓ ಓಕೆ, ಕೆಳಗಡೆ ಈರುಳ್ಳಿ ಇದೆ.
ಕೆಳಗಡೆ ಈರುಳ್ಳಿ ಇದೆ, ಬೀಜ ಆಗಲಿ ಅಂತ ಬಿಟ್ಟಿದ್ದೀನಿ.
ಹ್ಞೂ ಓಕೆ,
ಈ ಈರುಳ್ಳಿ ತಗೋತೀವಲ್ಲ, ಪರ್ಚೇಸ್ ಮಾಡ್ತೀವಲ್ವಾ, ಆ ಪರ್ಚೇಸ್ ಮಾಡಿದಾಗ ಅಲ್ಲೊಂದು ಇಲ್ಲೊಂದು ಮೊಳಕೆ ಬಂದಿರೋಂಥ ನಮ್ಮ ತಾಯಿಯವರು ಹಾಕಿರೋದು ಇದೆ ಕುಕ್ಕುನು, ಅಲ್ಲಿಂದ ಇಲ್ಲಿ ತನಕ ಪೂರ್ತಿ ಹಾಕೊಂಡ್ಬಿಟ್ಟಿದ್ದಾರೆ.
ಹೌದು, ಮೊಳಕೆ ಬಂದಿರುತ್ತೆ. ಹ್ಞೂ ಓ ಕಾಣ್ತಾ ಇದೆ, ಎಲ್ಲೆಲ್ಲಿ ಈ ಥರ ಹೂವು ಇದೆ ಅದೆಲ್ಲ ಈರುಳ್ಳಿ.
ಅದೆಲ್ಲ ಈರುಳ್ಳಿನೇ
ಹೌದು, ಅಲ್ಲಿ 1 2 3, ಅಲ್ಲೊಂದು 3 ಕಾಣಿಸ್ತು, ಇನ್ನು ಮಿಕ್ಕಿದ್ದು ಕಿತ್ತಿದ್ದೀರಾ?
ಒಂದಷ್ಟು ಕಿತ್ತಿದ್ದೀವಿ ಮನೆಗೆ ಅಂತ.
ಓಕೆ,
ಮನೆಗೆ ಬೇಕಾಗುವಷ್ಟು ಒಂದಷ್ಟು ಈರುಳ್ಳಿ ಬೆಳೆಸ್ಕೊತಾ ಇದ್ದೀವಿ. ಅವರೆಕಾಯಿ ನೋಡಿ ಎಲ್ಲ ಹೇಗೆ ಜಗ್ಬಿಟ್ಟಿದೆ ಇದು. ಇದಕ್ಕೆಲ್ಲ ನಾನು ಯಾವುದೇ ಥರದ ಔಷಧಿ ಹೊಡೆದಿಲ್ಲ ಸರ್, ಬರೀ ವೇಸ್ಟ್ ಡಿಕಂಪೋಸರ್ನ ಸ್ಪ್ರೇ ಮಾಡಿರೋದು ಇದಕ್ಕೆ.
ಖಂಡಿತ ಇಲ್ಲ, ಸ್ಪ್ರೇ ಮಾಡಿರೋದು. ಓಕೆ, ಸೊ ಅದೇ ನಿಮ್ಮ ವೇಸ್ಟ್ ಡಿಕಂಪೋಸರ್ ಇಟ್ಟಿರೋ ಜಾಗನ?
ಹಾಂ ಹೌದು ಸರ್, ಅಲ್ಲಿರೋದು ವೇಸ್ಟ್ ಡಿಕಂಪೋಸರ್ದು.
ಓಕೆ,
ಸರ್ ಇದು ಚಕೋತ ಗಿಡ
ಚಕ್ಕೋತ ಯಾವ ಕಲರ್ ಸರ್ ಇದು?
ಸರ್, ರೆಡ್ಡು, ಆದರೆ ಒಂಥರ ಇಲ್ಲ ಸರ್, ಔಟ್ಸೈಡು ಯೆಲ್ಲೋ ಇಶ್ ಬರುತ್ತೆ, ಒಳಗಡೆ ರೆಡ್ ಕಲರ್ ಥರ ಬರುತ್ತೆ.
ಅಂದರೆ ಸಿಪ್ಪೆನೂ ರೆಡ್ಡು, ಒಳಗೆ ರೆಡ್ಡಾ? ಓಕೆ. ಹ್ಞೂ ಹ್ಞೂ
ಅದೇ ದೇವನಹಳ್ಳಿ ಚಕೋತ ಅಂತಾರಲ್ಲ.
ಓ, ಇವ್ರ ಹತ್ರ ತಂದ್ರ ನೀವು? ಏನು ಹೇಳಿ, ತೇಜ ನರ್ಸರಿ
ಇಲ್ಲ ಸರ್, ಇದೂ ಇವರು ಹರೀಶ್ ಅವರೇ ಕೊಟ್ಟಿರೋದೆ, ಅವ್ರ ಹತ್ರನೇ ತೊಗೊಂಬಂದು ಹಾಕಿರೋದು ಇದು.
ಹರೀಶ್ ಅವರೇ. ಓಕೆ ಸರ್, ನೆಕ್ಸ್ಟ್ ನೀವು ದಯವಿಟ್ಟು ನನಗೆ ಹರೀಶ್ ಅವ್ರನ್ನ ಪರಿಚಯ ಮಾಡಿಸ್ಬೇಕು ಸರ್.
ನಮ್ಮಲ್ಲಿರೋದೆಲ್ಲ ಗಿಡ ಪರಿಚಯ ಮಾಡಿಸ್ತೀನಿ ಸರ್, ಪರಿಚಯ ಮಾಡಿಸ್ತೀನಿ.
ಹಾಂ,
ಎಲ್ಲ ಗಿಡನೂ ಅವ್ರ ಹತ್ರನೇ ತೊಗೊಂಬಂದು ಹಾಕಿರೋದು.
ಅಲ್ಲ ಗಿಡ ನೋಡೋಕ್ಕಲ್ಲ, ಗಿಡ ಎಲ್ಲ ಇಲ್ಲೇ ನೋಡಿದೀವಿ ನಾವು. ಹರೀಶ್ ಅಂದ್ರೆ ಯಾರು ಅಂತ ನೋಡೋಗಿಲ್ಲ, ಅವ್ರದ್ದೊಂದು ಫೋಟೋ ಕೊಡಿ ದಯವಿಟ್ಟು ಹಾಕಣ.
ಹಾಂ ಆಯಿತು ಸರ್. ಸರ್ ಇದು ಬಟರ್ ಫ್ರೂಟು, ಇದೊಂದು ಎರಡು ವೆರೈಟಿ ಹಾಕಿದ್ದೀನಿ, ಇದೊಂದು ಇರಲಿ ಅಂತ ಅಲ್ಲೊಂದು ಹಾಕಿದ್ದೀನಿ ಸರ್.
ಓಕೆ. ಹ್ಞೂ ಹ್ಞೂ ಇದು ಯಾವ ಪ್ರಾಯದ ಗಿಡ ಸರ್ ಇದು ಬಟರ್ ಫ್ರೂಟು?
ಇದು 1.5 ವರ್ಷದ ಗಿಡ ಇದು.
ಓಕೆ,
ಹ್ಞೂ 1.5 ವರ್ಷ ಆಗಿದೆ ಸರ್ ಹಾಕಿ. ಸರ್ ಇದು ಬೀಟ್ರೂಟ್ ಗೋವಾ ಅಂತ.
ಸರ್, ಇದು ನನ್ನ ಫೇವ್ರೇಟು ಬೀಟ್ರೋಟ್ ಗಾವ ಅಂತ ಸರ್.
ಹೌದು ಹೌದು.
ನನ್ನ ತೋಟದಲ್ಲಿ 2 ಗಿಡ ಹಾಕಿದ್ದೆ ಸರ್.
ಹಾಂ
ಅದು ಏನಾಯಿತು ಗೊತ್ತಿಲ್ಲ ಸರ್, 2 ಗಿಡನೂ ಒಂದೇ ದಿನ ಇದ್ದಕ್ಕಿದ್ದಂಗೆ ಪೂರ್ತಿ ಒಣಗೋಯ್ತು ಸರ್.
ಸರ್, ಇದು ವಿಶೇಷತೆ ಹೇಳ್ತೀನಿ.
ಹಾಂ
ಇದು ಹರೀಶ್ ಅವ್ರ ಹತ್ರನೇ ತೊಗೊಂಬಂದು ಹಾಕಿದ್ದು.
ಹಾಂ
ಬಟ್ ಇದೇನಾಯ್ತು ಅಂದರೆ ಚೆನ್ನಾಗಿ ಬೆಳ್ಕೊಂಡಿತ್ತು, ಏನೋ ಅನ್ಫಾರ್ಚುನೇಟ್ಲಿ ಮಧ್ಯದಲ್ಲಿ ಕಟ್ಟಾಕ್ಬಿಟ್ಟು ಮತ್ತೆ ಹೊಸ್ದಾಗಿ ಚಿಗುರು ಬಂದಿರೋದು ಇದು.
ಹ್ಞೂ ಓಕೆ.
ಇದನ್ನು ಹಾಕೋಕ್ಕೆ ತೊಗೊಂಬರಕ್ಕೆ ಹೋದ್ನಲ್ಲ, ತೊಗೊಂಬರಕ್ಕೆ ಹೋದಾಗ ಅವ್ರು ನನಗೆ ಹಣ್ಣು ಕೊಟ್ಟರು ತಿನ್ನಿ ಅಂತ.
ಹಾಂ ಓಕೆ
ನಂದು ಅದೇ ಹೇಳದ್ನಲ್ಲ, ಬೀಜ ಹಾಕಿ ಮತ್ತೆ ಬೆಳೆಸ್ದೆ ನೋಡಿ, ಅಲ್ಲೊಂದು ಬೆಳೆಸಿದ್ದೀನಿ, ಅದು ಬೀಜ ಹಾಕಿ ಬೆಳೆಸಿರೋದು ಅದು
ಓಕೆ. ಇದು ಗ್ರಾಫ್ಟೆಡ್ ಅವ್ರು ಕೊಟ್ಟಿರೋದು, ನೀವು ಬೆಳೆಸಿರೋದೇ ದೊಡ್ಡದಾಗಿದೆ, ಅದೇ ಕಟ್ಟಾಯಿತು ಅಂತ.
ಅವ್ರು ಕೊಟ್ಟಿದ್ದು. ಅದೇ ಸರ್ ಹೇಳದ್ನಲ್ಲ, ಇದು ಬೆಳ್ಕೊಂಡಿತ್ತು, ಕಟ್ ಆಗ್ಬಿಡ್ತಿದ್ದು.
ಓಕೆ, ವಾವ್ ಸರ್. ಈಗ ಯಾವುದೋ ಕಾಯಿಲ್ವಾ, ನಾವೊಂದು ತೊಗೊಂಡೋಗಿ ಬೀಜ ಹಾಕೋಣ?
ಇನ್ನೂ ಇಲ್ಲ ಸರ್, ಅದು ಒಂದ್ಸತಿನೂ ಇನ್ನೂ ಬಂದಿಲ್ಲ
ಹಾಂ
ಸರ್. ಇದು ನೋಡಿ, ಇದೊಂಥರ ಸೊಪ್ಪಿದು.
ಹ್ಞೂ
ಈ ಸೊಪ್ಪಿಂದು ಹೊಗೆ ಹಾಕ್ಬಿಟ್ರೆ ಸೊಳ್ಳೆ ಬರಲ್ಲ.
ಓ, ಅಂದರೆ ಇದನ್ನು ಒಣಗಿಸ್ಬಿಟ್ಟು ಬಿಸಿ ಮಾಡಬೇಕಾ? ಯಾವ ಥರ?
ಹಾಂ ಸರ್, ಹಾಗೆ ಮಾಮೂಲಿ ಸಾಂಬ್ರಾಣಿ ಹೊಗೆ ಹಾಕ್ತಾರಲ್ಲ ಆ ಥರ ಹಾಕೋದು.
ಆ ಥರ. ಓ, ಸಖತ್ತಾಗಿದೆ ಸರ್.
ಮತ್ತು ಮನುಷ್ಯನಿಗೂ ಎಫೆಕ್ಟ್ ಆಗಲ್ಲ. ನಾವು ಇದು ಗುಡ್ ನೈಟ್ ಅದೆಲ್ಲ ಯೂಸ್ ಮಾಡ್ತೀವಲ್ವಾ, ಅದ್ರ ಬದಲು ನಾವು ಇದನ್ನು ಯೂಸ್ ಮಾಡ್ಬೋದು
ಹೌದು, ಸೂಪರ್ ಸರ್.
ಸರ್. ಬನ್ನಿ, ಅಲ್ಲಿ ಹೋಗಬೇಕಿತ್ತು, ಅಲ್ಲೊಂದೆರಡು ಗಿಡ ಇದೆ ಸರ್.
ಹಾಂ ಹೌದು.
ಇದು ತೈವಾನ್ ವೈಟ್.
ಓಕೆ
ಇದು ಈಗ ಎರಡನೇ ಸತಿ, ಅಂದರೆ ಈಗಲೇ ಕಂಟಿನ್ಯೂಸ್ ಆಗಿ ಬಿಡ್ತಾನೆ ಇದೆ ಇದು.
ಓಕೆ.
ಒಂದು ಬೀಡಲ್ಲಿ ಈಗ ತಿಂದ್ವಿ ಒಂದಷ್ಟು ಹಣ್ಣು, ಚೆನ್ನಾಗಿತ್ತು ಸರ್.
ಏನು ಸೈಜ್ ಬರ್ತಾ ಇದೆ ಸರ್ ನಿಮಗಿದು?
ಈ ಸೈಜ್ ಬರುತ್ತೆ.
ಹಾಂ
ನಾನು ಇದನ್ನು ವೇಯ್ ಮಾಡಿಲ್ಲ.
ಓಕೆ.
ಇನ್ನೊಂದಿದೆ VNR Goa ಅಂತ, ಅದನ್ನು ವೇಯ್ ಮಾಡಿದ್ದೆ.
ಹಾಂ
ಅದು ಒಂದು ಹಣ್ಣು ನಮಗೆ ಒಂದು 650 ಗ್ರಾಮ್ ಏನೋ ಬಂದಿತ್ತು.
ಹಾಂ
ಅದು ತುಂಬ ಚೆನ್ನಾಗಿ ಗ್ರೋತ್ ಆಗಿ ಬೆಳೆದ್ರೆ 1 kg ಬರುತ್ತಂತ ಅದು ಒಂದು ಹಣ್ಣು.
ಓಕೆ.
ಇದು ಇವಾಗ ಸದ್ಯಕ್ಕೆ ಒಂದು 2-3 ಕಾಯಿ ಬಿಟ್ಟಿದೆ, ಚಿಕ್ಕ ಚಿಕ್ಕದು ಈಚು.
ಹ್ಞೂ ಹೌದು, ಇದೆ.
ಹಾಂ ಸರ್, ವೈಟ್ ಇದು, Taiwan white
ಇದು ವೈಟಾ ಸರ್? Taiwan white. Okay.
Sir. ಇದು ಬಟರ್ ಫ್ರೂಟನ್ನೇ ಹಾಕಿ 1.5 ವರ್ಷ ಆಗಿದೆ.
ಇದು ಬಟರ್ ಫ್ರೂಟು.
ಅದು ಸೇಮ್ ಅದು ಇದು ಎರಡು ಒಂದೇ ಪ್ರಾಯದ್ದೇನೆ.
ಹಾಂ
ಆ್ಯಕ್ಚುಲಿ ಇದರಲ್ಲಿ ಹಾಕಿ ಒಂದು 7-8 ತಿಂಗಳಿಗೇ ಫ್ಲವರಿಂಗ್ ಆಗಿ ಲೈಟಾಗಿ ಕಾಯಿ ಇಷ್ಟು ದಪ್ಪ ಬಂದುಬಿಟ್ಟಿತ್ತು.
ಬಂತು. ಹಾಂ
ಈ ಸತಿ ಏನಾರು ಬಿಡುತ್ತೇನೋ ನೋಡಬೇಕು.
ನೋಡಬೇಕು. ಓಕೆ
ಏನೂ ಮಾಡಿಲ್ಲ, ಕ್ಲೀನ್ ಮಾಡಿಲ್ಲ
ಸರ್, ಕ್ಲೀನ್ ಮಾಡಬಾರ್ದು ಸರ್, ಅದಕ್ಕೆ ನಿಮ್ಮದು ಇಷ್ಟು ಚೆನ್ನಾಗಿರೋದು.
ಸರ್. ಹುಷಾರಾಗಿ ಬನ್ನಿ
ಏ ಇಲ್ಲ ಇಲ್ಲ, ಖಂಡಿತ. ನೀವು ಗಂಬುಟ್ಸ್ ಬೇರೆ ಕೊಟ್ಟಿದ್ದೀರಾ ನಮಗೆ ಅಂತ.
ಬನ್ನಿ ಸರ್. ಇದು ಪೀನಟ್ ಬಟರ್.
ಓ, ಪೀನಟ್ ಬಟರ್
ಹಾಂ, ಈಗ ಎಲ್ಲ ಕಾಯಿ ಖಾಲಿ ಆಗಿಬಿಟ್ಟಿದೆ, ಇದ್ದಿದ್ರೆ ಕೊಡ್ಬೋದಾಗಿತ್ತು ನಿಮಗೆ ಸರ್.
ನೀವು ತಿಂದಿದ್ದೀರಾ ಸರ್?
ತುಂಬ ತಿಂದಿದ್ದೀನಿ ಸರ್, ಸಕ್ಕತ್ತಾಗಿರುತ್ತೆ.
ಹೇಗಿರುತ್ತೆ? ಹಾಂ
ಒಳ್ಳೆ ಅದ್ರ ಒಳಗಡೆ ಇರೋವಂಥ ಬೀಜ ತಿಂದರೆ ಕಡಲೆಕಾಯಿ ಬೀಜ ತಿಂದಂಗಿರುತ್ತೆ ಟೇಸ್ಟು.
ಓಕೆ.
ಮುಂಚೆ ಈ ಕಡಲೆ ಬುಡ್ಡ ಅಂತ ಬರ್ತಿತ್ತು, ಕಡಲೆ ತಿಂತಿದ್ವಿ ಅಲ್ವಾ ನಾವು, ಅದ್ರದ್ದು ಕಡಲೆ ಬುಡ್ಡ ಏನು ಟೇಸ್ಟ್ ಇರುತ್ತೋ ಸೇಮ್ ಆಲ್ಮೋಸ್ಟ್ ಅದೇ ಥರ ಟೇಸ್ಟ್ ಬರುತ್ತಿದ್ದು.
ಹೌದು.
ಒಳಗಡೆ ಆ ಬೀಜ ಹಾಗೆ ಇರುತ್ತೆ ಸರ್. ನಿಮ್ಮ ಅದೃಷ್ಟಕ್ಕೆ ಒಂದೇ ಒಂದು ಕಾಯಿ ಕಾಣ್ತಿರೋ ಹಾಗಿದೆ, ಅದು ಪೂರ್ತಿ ಹಣ್ಣಾಗಿಲ್ಲ ನೋಡಿ, ಒಂದೇ ಒಂದಿದೆ
ಓಕೆ.
ಇರಿ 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 ಒಂದು ನಿಮಿಷ. ಇದೇ ಪೀನ ಇಷ್ಟೇ ದಪ್ಪನ ಸರ್ ಇದು?
ಸರ್ ಇನ್ನೊಂದು ಚೂರು ದಪ್ಪ ಆಗುತ್ತೆ ಇದು.
ಓಕೆ.
ನಾನು ತಿಂದಿರೋದ್ರಲ್ಲಿ ಈ ಸೈಜ್ ತನಕನೂ ತಿಂದಿದ್ದೀನಿ ಸರ್ ಇದರಲ್ಲಿ.
ಓಕೆ, ಇದು ಎಷ್ಟು ಕಾಯಿ ನಿಮ್ಗೆ ಇದರಲ್ಲಿ ಸಿಕ್ಕಿದೆ ಸರ್?
ಸರ್ ಲೆಕ್ಕ ಎಲ್ಲ ಹಾಕಿಲ್ಲ ನಾನು.
ಅಲ್ಲ, ಒಂದು ಅಂದಾಜಲ್ಲಿ ನಿಮ್ಮ
ಒಂದು ಅಂದಾಜಲ್ಲಿ ನಾನು ಒಂದು 100 ಕಾಯಿ 150 ಕಾಯಿ ತನಕನೂ ತಿಂದಿದ್ದೀನಿ ಈ ಗಿಡದಲ್ಲಿ ಸರ್.
ಈ ಗಿಡದಲ್ಲಿ? ಓ ಸೂಪರ್ ಸರ್. ಸರ್ ಇದೇನು ಇದಕ್ಕೇನು ಥಂಡಿ ವಾತಾವರಣ ಇರಬೇಕಾ ಏನು ಆ ಥರ ಏನಿಲ್ಲ ಅಲ್ಲ ನೀವು?
ಸರ್ ಏನಿಲ್ಲ, ಆ ಥರದ್ದೇನಿಲ್ಲ.
ಹಾಂ. ಹ್ಞೂ
ಮಾಮೂಲಿ ರೆಗ್ಯುಲರಾಗಿ ಒಂದು ಮಾಡ್ರೇಟಾಗಿ ನೀರು ಕೊಡ್ತೀನಿ.
ಹ್ಞೂ.
ಬಿಸಿಲು ಚೆನ್ನಾಗೇ ಬೀಳುತ್ತೆ, ತುಂಬ ಅಲ್ಲದೆ ಇದ್ರೂ ಒಂದು ರೇಂಜಿಗೆ ಬರುತ್ತೆ.
ಓಕೆ ಓಕೆ, ಚೆನ್ನಾಗಿ ಬಂದಿದೆ.
ಹೊಸ್ದಾಗೆ ಚಿಗುರುಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ.
ಹೌದು. ಇದು ಪೀನಟ್ ಬಟರ್, ಇದು ಹರೀಶ್ ಅವರೇ.
ಪೀನಟ್ ಬಟರ್ ಅವ್ರದ್ದು ಸರ್, ಅವ್ರದ್ದೇ ಸರ್. ಅದೇ ಹೇಳೋದ್ನಲ್ಲ VNR Goa ಅಂತ, ಅದಿದು VNR Goa ಇದು.
ಹಾಂ. ಓಕೆ
ಇದು ನಾನು ಹಾಕಿ <laughs> ನೀವು ನಂಬ್ತಿರೋ ಇಲ್ಲ ಗೊತ್ತಿಲ್ಲ, 4 ತಿಂಗಳಿಗೆ ಫ್ಲವರ್ ಆಗಕ್ಕೆ ಸ್ಟಾರ್ಟ್ ಆಗೋಗ್ಬಿಡ್ತು.
ಓಕೆ.
ನನಗೆ ಆಶ್ಚರ್ಯ, ಇದು ಏನಪ್ಪ ಇದು ಹಿಂಗೆ ಬರ್ತಾ ಇದೆ ಇದು ಅಂತ.
ಹಾಂ
ಆಮೇಲೆ ಎಲ್ಲ ಕಿತ್ತಾಕ್ಬಿಟ್ಟೆ, ಮತ್ತು ಗಿಡ ಎಲ್ಲ ಹಾಳಾಗ್ಬಿಡುತ್ತೆ ಅಂತ
ಹೌದು, ಗಿಡ ಇನ್ನು ಸ್ವಲ್ಪ ದೊಡ್ಡದಾಗಬೇಕು.
ಅದಕ್ಕೆ ಕಿತ್ತಾಕ್ಬಿಟ್ಟಿದ್ದೆ.
ಹ್ಞೂ.
ಬಟ್ ಕಂಟಿನ್ಯೂಸ್ ಆಗಿ ಬರ್ತಾನೆ ಇತ್ತು.
ಓಕೆ.
ಒಂದು ವರ್ಷ ತನಕ ನೋಡಿದೆ.
ಹಾಂ.
ಆಮೇಲೆ ಒಂದು ವರ್ಷ ಆಗೋ ಅಷ್ಟೊತ್ತಿಗೆ ಇರಲಿ ಬಿಡು ಅಂತ ಹೇಳಿ ಒಂದು 4 ಕಾಯಿ ಬಿಟ್ಟಿದ್ದೆ.
ಓಕೆ.
ಅದರಲ್ಲಿ 4 ಕಾಯಲ್ಲಿ 2 ಕಾಯಿ ನಾವು ತಿಂದ್ವಿ, ಇನ್ನೆರಡು ಕಾಯಿ ಬೇರೆಯವ್ರು ತಿಂದಿದ್ದಾರೆ.
ಹ್ಞೂ. ಓಕೆ, ಅಂದರೆ ಆ ಅವ್ರು ಇವರ ಕಿತ್ಕೊಂಡು ಹೋಗಿದ್ದಾರೆ, ಕಿತ್ಕೊಂಡು ಹೋಗ್ಬಿಡ್ತಾರೆ.
ಯಾರೋ ಕಿತ್ಕೊಂಡು ಹೊರ್ಟೋಗಿದ್ದಾರೆ. ಅದು ಕಾಯಿ ಕಾಯಿನೇ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅದೇ ಬೇಜಾರು, ಹಣ್ಣಾದ್ಮೇಲಾರ ಕಿತ್ಕೊಂಡು ಹೋಗಿದ್ರೆ ಚೆನ್ನಾಗಿರೋದು.
ಹೌದು ಹೌದು ಸರ್. ಇನ್ನೊಂದು ಚೂರು ಇದು ಕಟ್ ಮಾಡಿ ಸರ್ ಇಲ್ಲಿಗೆ, ಇನ್ನೊಂದು ಸ್ವಲ್ಪ.
ಇಲ್ಲ ಇಲ್ಲ, ಕಟ್ ಮಾಡಬೇಕು ಸರ್.
ಇಲ್ಲೊಂದು ಚಿಗುರು ಬಂದಿದೆ ನೋಡಿ ಇಲ್ಲಿ.
ಅದು ಏನಾಗಿದೆ ಅಂದರೆ ಇದಕ್ಕೆ ಪೂರ್ತಿ ಆಯಸ್ಸಾಗಿಲ್ಲ, ಏಜ್ ಆಗಿಲ್ಲ.
ಹೌದು
ಒಂದು ವರ್ಷದ ಮೇಲೆ ಇದು 1 ತಿಂಗಳು 2 ತಿಂಗಳು ಅಷ್ಟೇ ಆಗಿರೋದು ಇದು.
ಹೌದು. ಹ್ಞೂ.
ಸೊ ಈಗಲೇ ಕಟ್ ಮಾಡಬಾರ್ದು ಆ್ಯಕ್ಚುಲಿ.
ಹೌದಾ?
ನನಗೆ ಸೀಬೆ ಗಿಡಗಳಿಗೆ ಮಿನಿಮಮ್ 1.5-2 ವರ್ಷ ಆಗಿದ್ರೆ ಆವಾಗ ಅದು ಕಟ್ ಮಾಡಿದ್ರೆ ಒಳ್ಳೆಯದು ಅಂತ.
ಹಾಂ ಹಾಂ. ಓಕೆ.
ಈಗ ನೋಡ್ಬೋದು ನೀವು ಇಲ್ಲಿ ಆಲ್ರೆಡಿ ಮತ್ತೆ ಈಗ ಇದು ಮೊಗ್ಗಾಗಿದೆ.
ಹಾಂ, ಕಾಯಿ ಇದೆ. ಹೌದು. ಓ, ಮೊಗ್ಗಿನ್ನು ಹೂವು ಆಗಿಲ್ಲ. ಹೌದು.
ಈಗ ಅದಾದ 4 ಕಾಯಿಗೆ ತಿಂದಮೇಲೆ ಸುಮಾರು ಮೊಗ್ಗಾಗಿತ್ತು, ಕಿತ್ತಾಕ್ಬಿಟ್ಟಿದ್ದೀನಿ ನಾನೇನೆ.
ಹಾಂ. ಓಕೆ.
ಮತ್ತೆ ಇವಾಗ ಮತ್ತೆ ಮೊಗ್ಗು ಸ್ಟಾರ್ಟ್ ಆಗಿದೆ, ಕಿತ್ತಾಕ್ಬೇಕು ಅದನ್ನು.
ಹ್ಞೂ ಹ್ಞೂ
ಬೇಡ, ಒಂದು ಸ್ವಲ್ಪ ದಿನ ಬೆಳೀಲಿ ಅಂತ ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ.
ನಾನು ಇದ್ರದ್ದು ವೆಯ್ಟ್ ಮಾಡಿದಾಗ ಒಂದು 650 ಗ್ರಾಮ್ ಬಂದಿತ್ತು.
ಓಕೆ
ಇನ್ನೂ ಚೆನ್ನಾಗಿ ಬಂದರೆ 1 kg ಬರುತ್ತೆ ಸರ್.
ಓಕೆ.
ಇದು ನೋನಿ
ನೋನಿ, ಎಸ್,
ಗಿಡ ತುಂಬ ಕಾಯಿದೆ. ನಾವು ಇದ್ರದ್ದು ಜ್ಯೂಸ್ ಮಾಡ್ತೀವಿ ಸರ್ ಮನೆಯಲ್ಲಿ.
ಕಾಯಿ ಇದೆ. ಹೇಗೆ ಮಾಡ್ತೀರಾ ಸರ್ ನೀವು?
ಸರ್ ಇದು ಹಣ್ಣೇನಿದೆ, ಇದು ಹಣ್ಣನ್ನು ಕಿತ್ಬಿಟ್ಟು ಇದು ಸಣ್ಣ ಸಣ್ಣ ಪೀಸ್ ಮಾಡ್ತೀವಿ, ಇಷ್ಟಿಷ್ಟುದ್ದ ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಅದನ್ನು ಮಿಕ್ಸಿಗೆ ಹಾಕ್ತೀವಿ.
ಹಾಂ ಹಾಂ. ಓಕೆ ಓಕೆ.
ಆ ಮಿಕ್ಸಿಗೆ ಹಾಕಬೇಕಾದ್ರೆ ಅದಕ್ಕೊಂಚೂರು ಬೆಲ್ಲ ಮತ್ತು ಏಲಕ್ಕಿ ಪೌಡ್ರು ಚೆನ್ನಾಗಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ
ಹಾಂ ಹಾಂ. ಓಕೆ, ಒಂದು ಕಾಯಿಲಿ ಎಷ್ಟು ಗ್ಲಾಸ್ ಜ್ಯೂಸ್ ಮಾಡ್ತೀರಾ?
ಸರ್. ನಾವು ಒಂದು 2 ಗ್ಲಾಸ್ ಮಾಡ್ತೀವಿ ಅಷ್ಟೇ, ಒಂದಿಬ್ಬರು ಕುಡಿಯೋ ಹಾಗೆ.
ಮಾಡ್ತೀರಾ? ಓಕೆ,
ನಾವು ಮನೆಯವರೆಲ್ಲ ಕುಡಿಬೇಕಂದ್ರೆ ಒಂದು 2-3 ಕಾಯಿ ಹಾಕಿ ಮಾಡ್ತೀವಿ.
3 ಕಾಯಿ ಸಣ್ಣ ಸಣ್ಣ ಪೀಸ್ ಥರ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಅದಕ್ಕೆ
ಮಿಕ್ಸಿಗೆ ಹಾಕ್ಬಿಟ್ಟು ಹಾಂ, ಅದಕ್ಕೇ ಗ್ರೈಂಡ್ ಮಾಡಬೇಕಾದ್ರೇ ಏಲಕ್ಕಿ
ಹಾಂ ಬೆಲ್ಲದ ನೀರು ಹಾಕ್ತೀರಾ?
ಬೆಲ್ಲನೇ ಹಾಕ್ಬಿಡ್ತೀವಿ ಸರ್.
ಡೈರೆಕ್ಟ್ ಬೆಲ್ಲನೇ?
ಡೈರೆಕ್ಟ್ Organic ಬೆಲ್ಲ ಪೌಡರ್ ಬರುತ್ತಲ್ಲ, ಅದನ್ನೇ ಹಾಕ್ಬಿಡ್ತೀವಿ.
ಓ ಹಾಂ. ಓಕೆ,
ಅದನ್ನೇ ಹಾಕಿ ಚೆನ್ನಾಗೆ ಇದು ಮಾಡಿಬಿಡ್ತೀವಿ.
ಕುಡಿಯೋದು. Super sir.
ಸರ್ ಇದು ಬಿಂಬ್ಲಿ ಅಂತ.
ಬಿಂಬಳಿ.
ಹಾಂ ಸರ್, ಇದು ನೋಡ್ಬೋದು ನೀವು ಕಾಯಿ ಇಲ್ಲಿರೋದು.
ಓ ಸರ್, ನಾನು ಇದು ಸ್ವಲ್ಪ ದೂರದಿಂದ ನೋಡಿಬಿಟ್ಟು ಇದನ್ನು ನಾನು ಇನ್ನೊಂದು ಕಿರ್ನೆ.
ಹಾಂ, ನೆಲ್ಲಿ ಗಿಡ ಅಂದ್ಕೊಂಡ್ರಾ, ಕಿರ್ನೆಲ್ಲಿ ಅಂದ್ಕೊಂಡ್ರಾ?
ಹಾಂ, ಏನು ಸರ್ ಇದು?
ಇಲ್ಲ, ಇದು ಬಿಂಬ್ಲಿ ಅಂತ ಸರ್, ಇದು ಕಾಯಿ ಇದು.
ಹಾಂ,
ಸರ್ ಇದನ್ನು ನಾವು ಇವತ್ತು ಉಪ್ಪಿನಕಾಯಿ ಹಾಕಿ ನಾಳೆ ಬೆಳಗ್ಗೆ ತಿನ್ಬೋದು ಇದನ್ನು.
ವಾವ್,
ಆ ಥರ ಇದು ಉಪ್ಪಿನಕಾಯಿಗೆ ಅಂತ ನಾವು ಯೂಸ್ ಮಾಡಿದ್ದೀವಿ, ಉಪ್ಪಿನಕಾಯಿ ಹಾಕಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಇದನ್ನೊಂಚೂರು ಹಣ್ಣಾಗಬೇಕು, ಕಿತ್ತು ಉಪ್ಪಿನಕಾಯಿ ಹಾಕ್ತೀವಿ. ತುಂಬ ಟೇಸ್ಟಿಯಾಗಿರುತ್ತೆ ಸರ್, ಸಖತ್ತಾಗಿರುತ್ತೆ ಉಪ್ಪಿನಕಾಯಿ ತಿನ್ನೋದಕ್ಕೆ.
ಓಕೆ. ಬಿಂಬಳಿ ಅಂತನಾ?
ಬಿಂಬ್ಳಿ ಅಂತ
ಚೆನ್ನಾಗಿದೆ. ಇದರಲ್ಲಿ ಇದೇ ಥರ ಇಷ್ಟೇ ಕಾಯಿ ಬಿಡೋದಾ?
ಸರ್. ಇಲ್ಲ, ತುಂಬ ಜಾಸ್ತಿ ಬಿಡುತ್ತೆ, ಈಗ ಆಲ್ರೆಡಿ ಎಲ್ಲ ಖಾಲಿ ಆಗಿಬಿಟ್ಟಿದೆ
ಹಾಂ. ಹ್ಞೂ ಹ್ಞೂ. ಸೊ ಇದು ಉಪ್ಪಿನಕಾಯಿ ಹಾಕಿದಾಗ ಯಾವ ಥರ ಇರುತ್ತೆ? ಒಂಥರ
ಸರ್. ಒಂದು ಸ್ವಲ್ಪ ನೆಲ್ಲಿಕಾಯಿದೆ ಬರುತ್ತೆ ಫ್ಲೇವರು, ಬೆಟ್ಟನೆಲ್ಲಿಕಾಯಿ ಥರ ಫ್ಲೇವರೇ ಬರುತ್ತೆ, ಬಟ್ ಇನ್ನೂ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ.
ಫ್ಲೇವರ್ ಇರುತ್ತೆ. ಹಾಂ, ಬಿಂಬಳಿ ಅಂತನಾ?
ಬಿಂಬ್ಳಿ ಅಂತ ಸರ್.
ಓಕೆ.